ನಮ್ಮ ನೇರ ಪ್ರಶ್ನೆಗಳಿಗೆ ಅತಿಥಿಗಳ ಉತ್ತರ. ಇದುವೇ suddi TV weekly encounter. ಇಂದಿನ ಅತಿಥಿ ಚಿಕ್ಕಬಳ್ಳಾಪುರ ಕೋಲಾರ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ. ಆಂಜನೇಯ ರೆಡ್ಡಿ, ಕಾರ್ಯಕ್ರಮ ಸ್ವಾಗತ. ಸೊ ನಿಮ್ಗೆ ಟೋಪಿ ಹಾಕ್ತಾ ಇದ್ರೆ ನೀವು ಟೋಪಿ ಹಾಕ್ಸ್ತಾ ಇದ್ರಿ,
ನಮಸ್ಕಾರ ಸರ್. <laughs> ಹಾಕೋರು ಇರೋವರೆಗೂ ಹಾಕ್ಸ್ಕೊಳ್ಳೋರು ಇದ್ದೇ ಇರಬೇಕಲ್ಲ ಸರ್.
ಅಂದರೆ ನಿಮ್ಮ ನಿಮ್ಮ ವೈಫಲ್ಯ ಅಂತ ಆಯ್ತಲ್ಲ. ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ನೀರು ಕೊಡ್ತೀವಿ ಅಂತ ಹೇಳಿದ್ರು, ಈ ಕೊಳಚೆ ನೀರು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ನಿಮ್ಮ ಹೋರಾಟ ಎಲ್ಲೋ ಒಂದು ಕಡೆ ಎತ್ತಿನ ಹೊಳೆ ಒಳಗೆ ಹೋದಂಗೆ ಆಗ್ತದೆ.
ನಮ್ಮ ದೌರ್ಭಾಗ್ಯ ಅಂತಲೇ ಹೇಳ್ಬೋದು. ಈ ಬಯಲುಸೀಮೆಯ ಈ ಜಿಲ್ಲೆಗಳನ್ನು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ, ತುಮಕೂರು, ರಾಮನಗರ, ಚಿತ್ರದುರ್ಗ ಈ ಜಿಲ್ಲೆಗಳಿಗೆ ಸುಮಾರು ಸ್ವಾತಂತ್ರ್ಯ ನಂತರದ ಯಾವುದೇ ಸರ್ಕಾರ ಒಂದು ನಿರ್ದಿಷ್ಟವಾದಂಥ ಯೋಜನೆಯನ್ನು ಕೊಟ್ಟು ಈ ಭಾಗದ ನೀರಾವರಿ ಸಮಸ್ಯೆಯನ್ನು ಪರಿಹಾರ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಫಲವತ್ತಾದ ಭೂಮಿಗೆ ನೀರು ಕೊಡುವಂಥ ಒಂದು ಸಮಗ್ರ ನೀರಾವರಿ ಯೋಜನೆಯನ್ನು ಜಾರಿ ಮಾಡುವಂಥ ವ್ಯವಸ್ಥೆಯನ್ನು ಮಾಡಲೇ ಇಲ್ಲ.
ಅಂದರೆ ಇವತ್ತು ಕೂಡ ನಮ್ಮ ಸರ್ಕಾರಗಳನ್ನು ಎದೆ ಮೇಲೆ ಅಂಗಿ ಹಿಡಿದು ಅವ್ರ ಕರುಳು ಪಟ್ಟಿ ಹಿಡಿದು ಹೋರಾಟ ಮಾಡ್ತಕ್ಕಂಥ ಹೋರಾಟಗಳು ಕೂಡ ಇವತ್ತು ಇಡೀ ಬಯಲುಸೀಮೆ ಮೇಲೆ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ.
ಅಲ್ಲ, ಖಂಡಿತ ಇದನ್ನು ನಾವು ಒಪ್ಪಲೇಬೇಕಾಗ್ತದೆ. ಇವತ್ತು ಸಂಘಟನೆಗಳ ಮಧ್ಯೆ ಐಕ್ಯತೆ ಇಲ್ಲ.
ಸೊ ನಿಮ್ಮ ನಿಮ್ಮ ಶಾಶ್ವತ ನೀರು ಹೋರಾಟ ಸಮಿತಿ ಐಕ್ಯತೆ ಇಲ್ವಾ?
ನಮ್ಮ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅನ್ನುವಂಥದ್ದೇ ಹಲವಾರು ಸಂಘಟನೆಗಳ ಒಂದು ವೇದಿಕೆ.
ಹ್ಞೂ, ಎಸ್, ಒಕ್ಕೂಟದ್ದಾಗೆ.
ಇಲ್ಲಿ ಯಾರು ನೀರಾವರಿಯ ಬಗ್ಗೆ ಕಳಕಳಿ ಇಟ್ಟಿದ್ದಾರೆ, ಕಾಳಜಿ ಇಟ್ಟಿದ್ದಾರೆ, ಈ ಭಾಗದ ರೈತರ ಬಗ್ಗೆ ಕಾಳಜಿ ಇಟ್ಟಿದ್ದಾರೆ, ಈ ಭಾಗದಲ್ಲಿ ಆತ್ಮಹತ್ಯೆಗಳು ನಡೆಯುವಂಥ ರೈತರ ಕುಟುಂಬಗಳನ್ನು ಮುಂದಿನ ದಿನಗಳಲ್ಲಿ ಕಾಪಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಎಲ್ಲ ಜಾತಿ ಸಂಘಟನೆಗಳಿದ್ದಾವೆ, ಎಲ್ಲ ಕನ್ನಡ ಪರ ಸಂಘಟನೆಗಳಿದ್ದಾವೆ, ಎಲ್ಲ ದಲಿತ ಪರ ಸಂಘಟನೆಗಳಿದ್ದಾವೆ, ವಿದ್ಯಾರ್ಥಿ ಸಂಘಟನೆಗಳಿದ್ದಾವೆ, ಎಲ್ಲ ಸಂಘಟನೆಗಳು ಮತ್ತು ಹಲವಾರು ಪಕ್ಷಗಳ ಪ್ರಾಮಾಣಿಕ ಜನಪ್ರತಿನಿಧಿಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ವೇದಿಕೆ.
ಸೊ ಎಲ್ಲ ಎಲ್ಲ ಸಂಘಟನೆಗಳು ಇದ್ದಾವೆ. ಈಗ ಎತ್ತಿನ ಹೊಳೆ ಅನ್ನುವಂಥದ್ದು ಐದು ಜಿಲ್ಲೆಯ ಜನರ ಮೇಲೆ ಹಾಕುವ ಒಂದು ದೊಡ್ಡ ಟೋಪಿ ಅದು.
ಖಂಡಿತ ಇದನ್ನು ನಾನು ಹಲವಾರು ವೇದಿಕೆಗಳಲ್ಲಿ ಹೇಳಿದ್ದೇನೆ.
ಆ ಟೋಪಿ ಹಾಕೊಳ್ಳೋಕೆ ನೀವು ರೆಡಿ ಆಗಿದ್ರಿ ಈ ಐದು ಜಿಲ್ಲೆ ಜನ.
ಅಲ್ಲ, ನಾವು ರೆಡಿ ಇಲ್ಲ, ನಾವು ರೆಡಿ ಇಲ್ಲ. ಪದೇ ಪದೇ ಈ white collared, so called white collars ಅಂತ ಯಾರು ಬುದ್ಧಿವಂತರು ಅಂತ ನಾವು ನಂಬಿದ್ದೀವಿ, ಯಾರು ಬಹಳ ದೊಡ್ಡವರು ಅಂತ ನಾವು ನಂಬಿದ್ದೀವಿ, ಅಂಥವರು ಪದೇ ಪದೇ ಸುಳ್ಳನ್ನು ಹೇಳ್ತಾ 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 ಏನಾಗುತ್ತೆ, ಸಾಮಾನ್ಯ ಮನುಷ್ಯನಿಗೆ, ಹತಾಶೆಯಲ್ಲಿರುವಂಥ ಮನುಷ್ಯನಿಗೆ ಎಲ್ಲೋ ಒಂದು ಕಡೆ ಒಂದು ಇರಬಹುದೇನೋ ಅನ್ನುವಂಥ ಒಂದು ಈ ನಿಜದ ಮೇಲೆ ಒಡೆದಂತೆ ಹೇಳ್ತಾರಲ್ಲ, ಆ ಅಂಥ ಸಂದರ್ಭದಲ್ಲಿ ಆಗುವುದು ನಿಜ.
ಎಸ್
ಜಯಲಲಿತಾ ಅವರನ್ನು ಉಳಿಸ್ಕೊಂಡದಕ್ಕೆ ಇಡೀ ಇದು ನಮ್ಮ ತಮಿಳುನಾಡು ಯಾವ ರೀತಿ ಕಷ್ಟಪಡ್ತು, ಪೂಜೆಗಳನ್ನು ಮಾಡಿ ಉಳಿಸ್ಕೋಬೇಕು ಅಂತ ಪ್ರಯತ್ನವನ್ನು ಮಾಡಿದ್ರು.
ಎಸ್ ಅವ್ರು ಉಳಿಸ್ಕೋಬೇಕು ಅಂತ
ಆದರೆ ಕೊನೆಯಲ್ಲಿ ಏನಾಗಿದ್ದು ಆಗಿದ್ದೇನಪ್ಪ ಅಂದರೆ ಎಂಬತ್ತು ಕೋಟಿ ರೂಪಾಯಿ ಹಾಸ್ಪಿಟ್ಲ್ ಬಿಲ್ಲು, ಹಲವಾರು ದಿನ ಈಗ ಜನ ಜನಸಾಮಾನ್ಯರು ಪೂಜೆಗಳು, ಜ ಏನಾಯಿತು ಅಂದರೆ ಇಡೀ ನಮ್ಮ ತಮಿಳುನಾಡಿನ ಜನತೆ ಬಹಳ ಕಾತರದಿಂದ ನೋಡ್ತಿದ್ರು.
ಜನ, ಇಡೀ ಆಡಳಿತ ಆಡಳಿತ ಸ್ತಬ್ಧ ಇತ್ತು.
ಆದರೆ ಅಲ್ಲಿರ್ತಕ್ಕಂಥ ಡಾಕ್ಟರ್ಗಳು, ವ್ಯವಸ್ಥೆ ಮತ್ತು ಶಶಿಕಲಾ ಅವರೆಲ್ಲ ಏನು ಹೇಳ್ತಿದ್ರು, ಈಗ ನೋಡಿ ಬರ್ತಾ ಮೊನ್ನೆ ತಿಂಡಿ ತಿಂದರು, ಇಡ್ಲಿ ತಿಂದರು, ಕ್ಯಾಬಿನೆಟ್ ಕ್ಯಾಬ್ ಹಾಂ ಅಲ್ಲ ಕ್ಯಾಬಿನೆಟ್ ಒಂದು ಮೀಟಿಂಗ್ ಮಾಡಿದ್ರು, ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ, ಎಲ್ಲ ಸೈನ್ ಮಾಡಿದ್ರು, ಎಲ್ಲ ಮಾಡಿದ್ರು ಅಂತ ಹೇಳಿದ್ರು.
ಹ್ಞೂ ಬದುಕು ಬರ್ತಾಳೆ ಬದುಕು ಬರ್ತಾಳೆ ಅಂದರೆ ಸುಳ್ಳು ಹೇಳ್ತಾ ಇದ್ರು ಹೊರಗಡೆ. ಹ್ಞೂ ಅವರೇ ಸೈನ್ ಮಾಡಿದ್ರು.
ಕೊನೆ ದಿನ ಏನಾಯಿತು, ಪ್ರತಾಪ್ ರೆಡ್ಡಿಯವರು ಹಾಸ್ಪಿಟ್ಲ್ ಓನರ್ ಏನು ಹೇಳಿದ್ರು, ಅಯ್ಯೋ I am sorry, ನಾವೆಲ್ಲ ಪ್ರಯತ್ನ ಮಾಡಿದ್ವಿ, ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಹೇಳಿ.
ಎಸ್, ಸೊ ಎತ್ತಿನ ಎತ್ತಿನೊಳಗೆ ಕೂಡ I am sorry.
Sir ಖಂಡಿತ ನಾನು ಹೇಳ್ತೇನೆ, ಹಲವಾರು ಸಾರಿ ಹೇಳಿದ್ದೇನೆ, ಮುಂದೆನೂ ಹೇಳ್ತೇನೆ, ಕೋ ನಾನು ಹೇಳ್ತಿರ್ತಕ್ಕಂಥ ಯೋಜನೆ ಕೋಲಾರ ಚಿಕ್ಕಬಳ್ಳಾಪುರದ ಗಡಿ ಜಿಲ್ಲೆಗಳಿಗೆ ನಾನು ಹೇಳುವಂಥದ್ದು, ಎಲ್ಲೋ ಸ್ವಲ್ಪ ಜನಕ್ಕೆ ಅನುಕೂಲ ಆಗ್ಬೋದು ಅದರಿಂದ, ನಾನು ಸಂಪೂರ್ಣ ಅದು ಅದರಿಂದ ಏನೂ ಆಗೋದಿಲ್ಲ ಅಂತ ಹೇಳೋದು.
But ಹಾಗೆ ಹಾಗಿದ್ರೆ ಅಂದರೆ
ಆದರೆ ಹದಿಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ಇನ್ನೂ ಅದನ್ನು ಇನ್ನೊಂದು ಐದಾರು ಸಾವಿರ ರೂಪಾಯಿ ಕೋಟಿಗಳನ್ನು ಹೆಚ್ಚಿಗೆ ಮಾಡಿ
ಎರಡು ಸಾವಿರ ಎರಡು ಸಾವಿರ ಹದಿನಾಲ್ಕು ಮಾರ್ಚ್ ಮೂರನೇ ತಾರೀಕಿಗೆ ಶಂಕುಸ್ಥಾಪನೆ ಆಗುತ್ತೆ.
ಯ ಮೂರನೇ ತಾರೀಕಿಗೆ
ಆ ಟೈಮಲ್ಲಿ ನಿಮ್ಮ D P R A change ಆಗ್ಬಿಡುತ್ತೆ. ಎಂಟು ಸಾವಿರದ ಮುನ್ನೂರು ಕೋಟಿ ಇದ್ದಿದ್ದು ಹದಿಮೂರು ಸಾವಿರಕ್ಕೆ ಬರುತ್ತೆ,
ಹದಿಮೂರು ಸಾವಿರ ಕೋಟಿ ಆಗುತ್ತೆ. ಹನ್ನೆರಡು ಟಿ ಎಮ್ ಸಿ ಇದ್ದಂಥ ನೀರು ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರಾಗತ್ತೆ.
ಇಪ್ಪತ್ನಾಲ್ಕಕ್ಕೆ ಹೋಗುತ್ತೆ. ಅದೇನು ಮಾಯಾಮಂತ್ರನ ಜಾದು ಆಗ್ಬಿಡುತ್ತ ಅಂತ
ಅಲ್ಲ, ಇದು ಇದು ಇದೊಂಥರ ಈ ಟೆಕ್ನಿಕಲ್ ಜಾದು, ಟೆಕ್ನಿಕಲ್ ಜಾದು. ನಾನು ಅದನ್ನು ಹೇಳಿದ್ದೇನೆ, ನೀವು ಅಲ್ಲಿ ರೈನ್ ರೈನ್ ಫ್ಲೋವನ್ನು ಎಕ್ಸಾಗರೇಟ್ ಮಾಡಿದಿರಿ, ರಿವರ್ ಫ್ಲೋ ಎಕ್ಸಾಗರೇಟ್ ಮಾಡಿದಿರಿ, ನೀವು ಸಂಗ್ರಹಾಗಾರಗಳನ್ನು ಇಲ್ಲದೆ ಡಿ ಪಿ ಆರ್ನಲ್ಲಿ ನೀರೆತ್ತುತ್ತೀವಿ ಅಂತ ಹೇಳ್ತಾ ಇದ್ದೀರಿ, ಮತ್ತು ಎತ್ತುವಂಥ ನೀರನ್ನು ಇನ್ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ಗಳಷ್ಟು ಓಪನ್ ಕೆನಾಲಲ್ಲಿ ಹರಿಸಬೇಕು ಅಂತ ಮಾಡ್ತಾ ಇದ್ದೀರಿ, ಮುನ್ನೂರ ಎಪ್ಪತ್ತು ಮೆಗಾವ್ಯಾಟ್ ವಿದ್ಯುತ್ ಶಕ್ತಿ ಬೇಕು ಅಂತ ಹೇಳ್ತಾ ಇದ್ದೀರಿ.
ಫ್ಲಡ್ಡು.
ಆದರೆ ಇಲ್ಲಿ ಈ ಎಲ್ಲವೂ ವಾಸ್ತವಾಂಶಗಳಿಗೆ ಭಾಳ ದೂರ ಆಗಿರ್ತಕ್ಕಂಥದ್ದು.
ಈಗ ಆಂಜನೇಯ ತಾವು ಹೇಳ್ತಾ ಒಪ್ಕೊಂಡೆ ನಾನು, ಭದ್ರಾ ಮೇಲ್ದಂಡೆ ಯೋಜನೆಯಲ್ಲೂ ಕೂಡ ನೀರು ಹರಿಲಿಲ್ಲ, ಹಣದ ಹೊಳೆ ಹರಿತಾ ಇದೆ.
ಎ
ಎತ್ತಿನ ಹೊಳೆಯಲ್ಲೂ ಕೂಡ ಈಗಲೂ ಒಂದು ಹನಿ ನೀರು ಹರಿಲಿಲ್ಲ, ಹಣದ ಹೊಳೆ ಹರಿತಾ ಇದೆ. ಯಾಕೆ ಬಯಲು ಸೀಮೆಗೆ ಅಪ್ಪ ಅಮ್ಮ ಯಾರಿಲ್ವ? ಇದಕ್ಕೆ ಹೇಳೋರು ಕೇಳೋರು ಯಾರಿಲ್ಲ,
ಸರ್, ಇಲ್ಲಿ ನಾನು ಬಯಲು ಸೀಮೆಯ ಜಿಲ್ಲೆಗಳ ಪರವಾಗಿ ಭಾಳ ನೋವಿನಿಂದ ಮಾತನಾಡುವುದಾದರೂ ಇಡೀ ರಾಜ್ಯದ ನೀರಾವರಿ ವಿಚಾರದಲ್ಲಿ ಮಾತನಾಡೋದಾದರೆ ಖಂಡಿತ ಈ ಸರ್ಕಾರಗಳಿಗೆ ಒಂದು ವಿಷನ್ ಇಲ್ಲ ಸರ್, ದೂರ ದೃ ದೂರದೃಷ್ಟಿ ಇಲ್ಲ ನೀರಾವರಿ ವಿಚಾರದಲ್ಲಿ.
ದೃಷ್ಟಿ ಇಲ್ಲ, ಕುರುಡ್ರಿದ್ದಾರೆ
ನೋಡಿ, ಇಡೀ ರಾಜ್ಯದ
ಅಲ್ಲ. ಹಾಗಾದ್ರೆ ಬೈ ಅಲ್ಲ ಬಯಲು ಸೀಮೆ ಜನಪ್ರತಿನಿಧಿಗಳು ಸತ್ತು ಹೋಗಿದಾರಾ?
ಅಲ್ಲ ಬಯಲು ಸೀಮೆಯ ಜನಪ್ರತಿನಿಧಿಗಳಲ್ಲಿ ಒಗ್ಗಟ್ಟಿಲ್ಲ.
ಲಕ್ಕೋ ಹೊಡೆದಿದ್ಯಾ?
ಇವರು ಈ ಈ ಜಿಲ್ಲೆಗಳಿಗೆ ಆಗ್ತಾ ಅಲ್ಲ ಈ ಜಿಲ್ಲೆಗಳಿಗೆ ಆಗ್ತಾ ಇರತಕ್ಕಂಥ ಅನ್ಯಾಯದ ಬಗ್ಗೆ ಒಗ್ಗಟ್ಟಾಗಿ ಧ್ವನಿ ಎತ್ತುವಂಥ ನೈತಿಕತೆಯನ್ನು ಕಳ್ಕೊಂಡಿದ್ದಾರೆ.
ಅಲ್ಲ, ಅವರ ಆಸಕ್ತಿ ಇಲ್ಲ ಅವರಿಗೆ.
ಕಾರಣ ಯಾಕೆ
ಹಾಗಿದೆ ಹಾಗೆ ಹಾಗಿದ್ರೆ ಬಯಲುಸೀಮೆಯ ಹೋರಾಟಗಳಲ್ಲಿ ಇರ್ಬೋದು, ಶಾಶ್ವತ ನೀರಾವರಿ ಹೋರಾಟ ಸಮಿತಿಗಳಲ್ಲಿ ರಾಜಕಾರಣಿಯಾಗಿ ಸೇರಿಸ್ತಾ ಇದ್ರಿ ತಾವು.
ಅಲ್ಲ ಇಲ್ಲಿ
ನೀವು ಫ್ರೀಡಂ ಪಾರ್ಕಲ್ಲಿ ಲಾಸ್ಟ್ ಟೈಮ್ ಒಂದು ಸಮಾವೇಶ ಮಾಡಿದ್ರೆ ರೈತರ ಏನೋ ಸ್ವಾಭಿಮಾನಿ ಸಮಾವೇಶ, ಅಲ್ಲೆಲ್ಲ ಶಾಸಕರು ಸಚಿವರೇ ಸೇರ್ಕೊಂಡಿದ್ರು.
ಅಲ್ಲಲ್ಲ ಎಲ್ಲರನ್ನ ನಾವು ಒಗ್ಗೂಡಿಸಿಕೊಂಡು ಈ ಅನ್ಯಾಯದ ವಿರುದ್ಧ ಸರ್ಕಾರದ ಗಮನವನ್ನು ಸೆಳೀಬೇಕು ಅನ್ನುವಂಥ ಪ್ರಯತ್ನ ಸರ್.
ಏನಾಯ್ತೀಗ?
ಈಗ ನೋಡಿ, ಯಾವುದೇ ಹೋರಾಟ ಬದ್ಧತೆ ಮತ್ತು ಒಂದು ದೂರದೃಷ್ಟಿಯಿಂದ ನಡಿಲೇಬೇಕಾಗ್ತದೆ.
ನಿರ್ದಿಷ್ಟ ಗುರಿ,
ಒಂದು ಒಂದು ನಿರ್ದಿಷ್ಟ ಗುರಿಯನ್ನು ನಾವು ಇಟ್ಕೋಬೇಕಾಗ್ತದೆ. ಅಂಥ ಸಂದರ್ಭದಲ್ಲಿ ಮಾತ್ರ ಹೋರಾಟಗಳು ದೂರದಲ್ಲಿ ಫಲವನ್ನು ಕೊಡಬಹುದೇ ಹೊರತು ಇಲ್ಲವಾದರೆ ಖಂಡಿತ ಇಲ್ಲಿ ರಾಜಕೀಯ ಈ ಹೋರಾಟಗಳಲ್ಲಿ ನುಳಿಸಿದ್ರೆ ನುಸುಳಿದ್ರೆ ಖಂಡಿತ ಇದಾಗೋದಿಲ್ಲ.
ಎಸ್ ಸಕ್ಸ್ ತಾರ್ಕ್ ತಾರ್ಕಿಕ ಅಂತ್ಯ ಕಾಣೋಕೆ ಸಾಧ್ಯತೆ.
ಈಗ ತಾವು ಒಂದು ಮಾತು ಹೇಳಿದ್ರಿ, ಬಯಲುಸೀಮೆಯ ಅನ್ಯಾಯ ಆಗಿದೆ ಅಂತ. ನಾನು ಬಯಲುಸೀಮೆಗೆ ದೊಡ್ಡ ಅನ್ಯಾಯ ಆಗಿದೆ ಭಾಳಷ್ಟು. ನಮಗೆ ಈ ನೀರಾವರಿ ಯೋಜನೆಗಳು ಕೃಷ್ಣ, ಈಗ ನೋಡಿ ಕರ್ನಾಟಕ ರಾಜ್ಯದಲ್ಲಿ ಏನಾಗಿದೆ ಅಂದರೆ ನೀರಾವರಿ ಯೋಜನೆಗಳು ಅಂದ ತಕ್ಷಣ ಕೇವಲ ಕೃಷ್ಣ ಕಾವೇರಿಗೆ ಸೀಮಿತ ಸೀಮಿತ ಮಾಡಿಬಿಡ್ತಾರೆ.
ಎರಡೇ
ಆದರೆ ಇಲ್ಲಿ ಫಲ ಫಲವತ್ತ ಹೌದು ಫಲ ಫಲವತ್ತಾದ ಲಕ್ಷಾಂತರ ಎಕರೆ ಭೂಮಿಯನ್ನು ಹೊಂದಿರತಕ್ಕಂಥ ಬಯಲುಸೀಮೆಯ ಜನಕ್ಕೆ ಇಲ್ಲಿವರೆಗೆ ಒಂದು ಟಿ ಎಮ್ ಸಿ ನೀರನ್ನು ಕೊಡಲಿಕ್ಕಾಗಲಿಲ್ಲ.
ಆಮೇಲೆ ಎರಡು ಕೂಡ ಎಮೋಷ್ನಲ್ಲು, ಕಾವೇರಿ ಕೃಷ್ಣ ಏನು ಕಾವೇರಿ ಕೃಷ್ಣ ಕಾವೇರಿ ಅಂತ ಹೇಳ್ಬಿಡೋದು.
ಒಂದು ನಯಾ ಪೈಸೆಯಷ್ಟು ನೀರಾವರಿ ಇಲಾಖೆಗಳಲ್ಲಿ ದುಡ್ಡು ಕೊಡೋಕ್ಕಾಗಲಿಲ್ಲ. ನೋಡಿ, ಭಾಳ ನೋವಿನ ವಿಚಾರ.
ಈ ಲಾಸ್ಟ್ ಲಾಸ್ಟ್ ಟೈಮ್ ಏನು ಹೇಳೋದು, ಬಯಲುಸೀಮೆ ಅಭಿವೃದ್ಧಿ ಏನು ಇದು ನಿಗಮ ಮಾಡ್ತೀವಿ, ನೀರಾವರಿ ನಿಗಮ ಅಂತ ಹೇಳಿದ್ರು.
ಕರ್ನಾಟಕ ರಾಜ್ಯದಲ್ಲಿ ನಿಗಮ ಸರ್ ಇವೆಲ್ಲ ಏನು, ಇವೆಲ್ಲ ಬರೀ ಪೇಪರಲ್ಲಿ ಇರ್ತವೆ. ಇಲ್ಲಿ ಆಗಬೇಕಾಗಿರುವಂಥದ್ದು ಏನಂದರೆ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಜಲಸಂಪನ್ಮೂಲ ಎಷ್ಟಿದೆ, ಅದನ್ನು ಎಲ್ಲಿ ಈಗ ಪ್ರತಿ ವರ್ಷ ಪ್ರವಾಹ ಬರ್ತಾ ಇದೆ, ಫ್ಲಡ್ ಬರ್ತಾ ಇದೆ, ಅದನ್ನು ಮ್ಯಾನೇಜ್ ಮಾಡುವುದು ಹೇಗೆ, ನೆರೆ ಇರುವಂಥ ಭಾಗದಿಂದ ಬರ ಇರತಕ್ಕಂಥ ಭಾಗಕ್ಕೆ ಹೇಗೆ ಹರಿಸಬೇಕು ಅದನ್ನು, ಈ ರೀತಿಯಾದಂಥ ವ್ಯವಸ್ಥೆಗಳು ಕರ್ನಾಟಕದಲ್ಲಿಲ್ಲ. ನಮ್ಮ ನೋವೇನೆಂದರೆ ಯಾವುದೇ ನೋಡಿ ಹೆಚ್ಚಿನ ಬಡ್ಜೆಟ್ ಇಲ್ದಿರ್ತಕ್ಕಂಥ ಸಂದರ್ಭದಲ್ಲಿ, ಹೆಚ್ಚಿನ ಟೆಕ್ನಾಲಜಿ ಇದ್ದಂಥ ಸಂದರ್ಭದಲ್ಲಿ ಈ ರಾಜ್ಯವನ್ನು ಆಳಿದಂಥ ಅನೇಕ ಹಿರಿಯರು ಅಥವಾ ಹಿಂದಿನ ರಾಜಮಹಾರಾಜರು ಮೊದಲು ಮನಗಂಡಿದ್ದೇನೆಂದರೆ ಇಡೀ ಒಂದು ಹಳ್ಳಿ ಆಗಲಿ, ಒಂದು ಪ್ರಜೆ ಆಗಲಿ, ಒಂದು ಜನ ಆಗಲಿ, ಅವ್ರಿಗೆ ಉದ್ಯೋಗ ಸೃಷ್ಟಿ ಆಗ್ಬೇಕಾದ್ರೆ, ಅವರ ಆರ್ಥಿಕ ಸದೃಢತೆ ಸದೃಢತೆ ಬರಬೇಕಾದ್ರೆ ಪ್ರತಿ ರೈತನಿಗೆ ನೀರು ಕೊಡಬೇಕು, ನೀರಿನ ವ್ಯವಸ್ಥೆ ಮಾಡಬೇಕು ಅಂತೇಳಿ ಕೆರೆಗಳನ್ನು ಕಟ್ಟುವಂಥ, ನೀರನ್ನು ಉಳಿಸ್ಕೊಳ್ಳುವಂಥ, ವ್ಯವಸಾಯ ಮಾಡಿಸುವಂಥ ಕೆಲಸ ಮಾಡ್ತಿದ್ರು.
ಅಲ್ಲ ರೆಡ್ಡಿ ನೀವು ರೆಡ್ಡಿ ಅವರೇ ಇದ್ರಲ್ಲಿ ಹೇಳ್ತಾ ಇದ್ರಿ, ಚಿಕ್ಕಬಳ್ಳಾಪುರ ಕೋಲಾರ ಕೆರೆಗಳ ರಾಜಧಾನಿ ಅದು.
ಹೌದು
ಈಗ ರಾಜಧಾನಿ ಎಲ್ಲಿದೆ? ಕೆರೆಗಳೆಲ್ಲವೂ ಕೂಡ ಕಾಣಿಸ್ತಾ ಇಲ್ಲ, ಈಗ ನಾಪತ್ತೆ ಆಗಿದೆ.
ಸರ್, ಕೆರೆ ಕೆರೆ ಖಂಡಿತ ನಾವೇ ಹೊಣೆಗಾರರು.
ಅದಕ್ಕೆ ಯಾರು ಹೊಣೆಗಾರ? ನೀವೇ ತಾನೇ.
ಇವತ್ತು ಕೆರೆಗಳನ್ನು ಸುಮಾರು ನಾಲ್ಕು ಸಾವಿರದ ಎಂಟುನೂರು ಐದು ಸಾವಿರ ಕೆರೆಗಳಿದ್ದಂಥ ಕೆರೆಗಳ ನಾಡು ಎಂಬ ಪ್ರಖ್ಯಾತಿಗೆ ಕಾರಣವಾಗಿದ್ದಂಥ ಇವತ್ತು ಬಯಲುಸೀಮೆ, ಅದರಲ್ಲೂ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳು ಇವತ್ತು ಆ ಕೆರೆಗಳೆಲ್ಲ ಬಣಗುಡ್ತಾ ಇದ್ದಾವೆ, ಹುಡುಕ್ಬೇಕಾಗಿದೆ.
ಎಸ್, ಚಿಕ್ಕಬಳ್ಳಾಪುರ ಹುಡುಕ್ಬೇಕಾಗಿದೆ.
ಮತ್ತು ಯಾವ ಕೆರೆ ಸುಮಾರು ಶೇಕಡ ತೊಂಬತ್ತರಷ್ಟು ಕೆರೆಗೆ ಒಂದು ಹನಿ ನೀರು ಹರಿದು ಬರ್ತಾ ಇಲ್ಲ. ಸರ್ಕಾರಗಳಾಗಲಿ ಇಲಾಖೆಗಳಾಗಲಿ ಒಗ್ಗಟ್ಟಿಲ್ಲ, ಒಂದು ವಿಷನ್ ಇಲ್ಲ. ಮತ್ತು ಈ ಭಾಗದಲ್ಲಿ ನೀರಾವರಿಯನ್ನು ಹೆಚ್ಚಿಗೆ ಮಾಡುವಂಥ ವಿವ ವಿಧಾನ
ನಿಮ್ಮ ಜೊತೆಗೆ ಹೋರಾಟಕ್ಕೆ ಕರೆದ್ರೆ ಜನ ಬರಲ್ಲ, ನಾಳೆ ಚುನಾವಣೆ ಕರೆದ್ರೆ ಜನ ಯಾವ್ದ್ಯಾವ್ದು ಆಮಿಷಕ್ಕೆ ಹಿಂದೆ ಹೋಗ್ತಾರೆ, ಹೋರಾಟದಲ್ಲಿರಲ್ಲ. ಸೊ ಜನರು ಕೂಡ ಈ ಒಂದು ದಯನೀಯ ಸ್ಥಿತಿಗೆ ಜನನೂ ಕಾರಣ.
ಖಂಡಿತ ನಾನು ಒಪ್ಪುತ್ತೇನೆ ಅದನ್ನು. ಜನಗಳಿಗೆ ನಿಜವಾಗ್ಲೂ ಅರಿವಿನ ಕೊರತೆ ಇದೆ. ನಮ್ಮ ಭಾಗದಲ್ಲಿರ್ತಕ್ಕಂಥ ರೈತರಲ್ಲಿ ಮತ್ತು ಜನಸಾಮಾನ್ಯರಲ್ಲಿ ನೀರಿನ ಬವಣೆ ಬಹಳಷ್ಟು ದೊಡ್ಡ ಸಮಸ್ಯೆ, ಅದರ ಬಗ್ಗೆ ಅರಿವಿದೆ. ಆದರೆ ಅದರ ಪರಿಹಾರಗಳನ್ನು ಕೊಡುವ
ಈಗ ಸಾಯೋರು ಸಾಯೋ ಒಬ್ಬ ರೈತನ ಬಾಯಿಗೂ ಕೂಡ ನೀರು ಹೊಯ್ಯೋಕ್ಕೆ ನೀರಿಲ್ಲ.
ಖಂಡಿತ ಈಗ ಆತ್ಮಹತ್ಯೆಗಳನ್ನು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇವತ್ತು ನಮ್ಮ ಜಿಲ್ಲೆಗಳಲ್ಲಿ ಉದ್ಭವ ಆಗ್ತಾ ಇದೆ.
ಎಸ್, ಜಾಸ್ತಿ ಆಗ್ತಾದೆ.
ನೂರಾರು ಜನ ಈಗಾಗಲೇ ಕೊಳವೆ ಬಾವಿಗಳನ್ನು ಕೊರೆಸಿ ಅದರ ಸಾಲದ ಶೂಲಕ್ಕೆ ಸಿಲುಕಿ ಮುಂದಿನ ಬದುಕಿನ ಬಗ್ಗೆ ನಿರಾಸೆ ಹೊಂದಿ ಆತ್ಮಸ್ಥೈರ್ಯವನ್ನು ಕಳ್ಕೊಂಡು ಇವತ್ತು ಆತ್ಮಹತ್ಯೆಗಳು ಮಾಡಿಕೊಳ್ಳುವಂಥ ಪರಿಸ್ಥಿತಿ ಇವತ್ತು ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಬಯಲುಸೀಮೆ ಜಿಲ್ಲೆಗಳಲ್ಲಿ ಇವತ್ತು ಎಚ್ಚರಿಕೆಯ ಗಂಟೆ ಬಾರಿಸ್ತಾ ಇದೆ. ಇವತ್ತು ರಾಜ್ಯ ಸರ್ಕಾರಗಳು ಯಾವ ರೀತಿ ಯೋಚನೆ ಮಾಡಬೇಕಾಗಿತ್ತು ಅಂದರೆ, ಎಲ್ಲೆಲ್ಲಿ ಜಲಸಂಪನ್ಮೂಲವಿದೆಯೋ ಅದನ್ನೆಲ್ಲ ಹುಡುಕಿ ತಂದು ಇಲ್ಲದೆ ಇರತಕ್ಕಂಥ ಕೊಡುವಂಥ ಕೆಲಸವನ್ನು ಮಾಡಬೇಕಾಯಿತು.
ಎಸ್
ಆದರೆ ಇವತ್ತೇನಾಗ್ತಾ ಇದೆ, ಹೋರಾಟಗಳನ್ನು ದಮನ ಮಾಡಲಿಕ್ಕೋ, ಹೋರಾಟಗಳಿಂದ ವಿಮುಖ ಮಾಡಲಿಕ್ಕೋ, ಹಲ ದಾರಿ ತಪ್ಪಿಸ್ಲಿಕ್ಕೋ ಹಲವಾರು ಯೋಜನೆಗಳ ಹೆಸರುಗಳನ್ನು ಹೇಳ್ತಿದ್ದಾರೆ.
ಎಸ್ ದಾರಿ ತಪ್ಪಿಸಿ ಇವತ್ತು ಬಯಲು ಸೀಮೆ ಅನ್ನೋಂಥದ್ದು ಅದು ಮರಣ ಮೃದಂಗ ಬಾರಿಸುವ ಏರಿಯಾ ಆಗ್ತಾ ಇದೆ.
ಹೌದು,
ಎಸ್, ಮತ್ತೆ ಚರ್ಚೆ ಮಾಡ್ತೀನಿ, ಅದಕ್ಕಿಂತ ಮೊದಲು ಒಂದು ಬ್ರೇಕ್. ಎನ್ಕೌಂಟ್ರಿಗೆ ಮತ್ತೆ ಸ್ವಾಗತ. ಈಗ ಸಚಿವರಾದಂಥ ಬೈರೇಗೌಡರು ಒಂದೆರಡು ವರ್ಷಗಳಿಂದ ಏನು ಹೇಳಿಕೆ ಕೊಟ್ಟರು? ಎತ್ತಿನ ಹೊಳೆಯ ನೀರು ಕೋಲಾರಕ್ಕೆ ಬರಲ್ಲ, ಚಿಕ್ಕಬಳ್ಳಾಪುರಕ್ಕೆ ಬರಲ್ಲ. ಹಾಗಿದ್ರೆ ಈ ಯೋಜನೆ ಯಾಕೆ ಬಂದರು ಸರ್? ನಿಲ್ಲಿಸ್ಬಿಡ್ಲಿ ಅದನ್ನ.
ಇವತ್ತು ಈ ಭಾಗದಲ್ಲಿ ಇಷ್ಟು ಅನ್ಯಾಯ ಆಗ್ತಾ ಇದೆ. ಈ ಬಾ ನಮ್ಮ ಬಯಲುಸೀಮೆ ಭಾಗದಲ್ಲಿ, ಅದರಲ್ಲೂ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ದಿನೇ ದಿನೇ ಕೃಷಿ ವಿನಾಶದತ್ತ ಹೋಗ್ತಾ ಇದೆ.
ಒಂದೂವರೆ ಸಾವಿರ ಅಡಿಗೆ ಒಳಗೆ ನೀರು ಹೋಗ್ತದೆ ಅಂತರ್ಜಲ.
ಒಂದು ಸಾವಿರದ ಎಂಟುನೂರು ಅಡಿಯಲ್ಲಿ ಕೊರೆಸಿದ್ರು ನೀರು ಸಿಗದೆ, ಒಂದು ವೇಳೆ ಸಿಕ್ಕಿದ್ರು ಅದನ್ನು ಕುಡಿದು ಇವತ್ತು ಕಾಯಿಲೆಗಳಿಗೆ ತುತ್ತಾಗ್ತಾ ಇದ್ವಿ.
ಅಲ್ಲಲ್ಲಿ ಫ್ಲೋರೈಡ್ ಇದೆ, ನೈಟ್ರೇಟ್ ಇದೆ.
ಅನೇಕ ಗ್ರಾಮಗಳು ಅನೇಕ ಗ್ರಾಮಗಳು ಇವತ್ತು ಹಲವಾರು ಕಾಯಿಲೆಗಳಿಂದ ನರಳುತ್ತಾ ಇದ್ದಾವೆ.
ಆಮೇಲೆ ಹಳ್ಳಿಗಳ ಜನನೇ ಇಲ್ಲ, ಎಲ್ಲ ಹೋಗ್ಬಿಟ್ಟಿದ್ದಾರೆ.
ಎಲ್ಲ ಎಲ್ಲ ಖಾಲಿ ಆಗ್ತಾ ಇದ್ದಾರೆ. ಎಲ್ಲೋ ಒಂದಿಷ್ಟು ಇವತ್ತು ಅನ್ನ ತಿಂತಾ ಇದ್ದೀವಿ ಅಂದರೆ ಅದು ಕೇವಲ ಹೈನುಗಾರಿಕೆಯಿಂದ, ಹಾಲನ್ನು ಹಾಲು ಬರ್ತಾ ಇರೋದ್ರಿಂದ ಅದರಿಂದ ಇವತ್ತು ಮಾಡ್ತಿದ್ದೀವಿ.
ಎಸ್, ಸಣ್ಣ ಸ್ವಲ್ಪ ತರಕಾರಿ ಅಲ್ಲಿ ಇಲ್ಲಿನ ಕಷ್ಟಪಟ್ಟು.
ಒಂದಿಷ್ಟು ಆ ಸಣ್ಣ ನೀರಲ್ಲೇ ಇವತ್ತು ಹಾಲು, ಹಣ್ಣು, ತರಕಾರಿಗಳನ್ನು ಬೆಳೆದು ಬೆಂಗಳೂರು ನಗರಕ್ಕೆ ಇವತ್ತು ಬೆಂಗಳೂರು ನಗರಕ್ಕೆ ಒಳ್ಳೆ ತಾಜಾ ಹಣ್ಣು, ತರಕಾರಿ, ಹಾಲು ಬೆಳಗ್ಗೆ ಬರ್ತಾ ಇದೆ ಅಂದರೂ ಅದು ನಮ್ಮ ಈ ಬಯಲು ಸೀಮೆಯ ಬೆಂಗಳೂರಿನ ನೂರು ಕಿಲೋಮೀಟರ್ ಇವರ ಬೆವರಿನ ಫಲ.
ಎಸ್ ಎಸ್ ಶ್ರಮ ಅದು.
ಆದರೆ ಸರ್ಕಾರಗಳು ವಿಷನ್ ಫೈವ್ ಇಯರ್ಸ್ ಅಂದರೆ ಈ ನೀರಾವರಿ ಇಲಾಖೆ ಅನ್ನುವಂಥದ್ದು ವಿಷನ್ ಫೈವ್ ಇಯರ್ಸ್ ಇಟ್ಕೊಂಡ್ರೆ ಆಗೋದಿಲ್ಲ ಸರ್.
ಅವ್ರು ಇಪ್ಪತ್ತೈದು ವರ್ಷ vision ಇರುತ್ತೆ.
Vision vision five hundred five hundred years ಇಟ್ಕೋಬೇಕು, ಮುಂದಿನ ಪೀಳಿಗೆಗಳನ್ನು ಗಮನದಲ್ಲಿ ಇಟ್ಕೋಬೇಕು.
ಹೌದು.
ಯಾವುದೇ ನೀರಾವರಿ ಮಂತ್ರಿಗಳಾಗಲಿ ಇವರು ಏನು ಮಾಡ್ತಾರೆ ಅಂದರೆ ಬಂದ ತಕ್ಷಣ ನೋಡ್ರಿ, ಐದು ವರ್ಷದಲ್ಲಿ ಪೂರ್ತಿ ಆಗುವಂಥದ್ದು ಯಾವುದು, ಯಾವ್ಯಾವ ಯೋಜನೆ ನಮ್ಮ ಮುಂದಿನ ಚುನಾವಣೆಗೆ ನಾವು ಪ್ರಚಾರಕ್ಕೆ ತಗೋಬೋದು, ಮುಂದಿನ ಚುನಾವಣೆಯಲ್ಲಿ ಮಾಡಲಿಕ್ಕೆ ಆರ್ಥಿಕವಾಗಿ ಸಂಪನ್ಮೂಲಗಳನ್ನು ಹೇಗೆ ಕ್ರೋಢೀಕರಿಸ್ಬೋದು, ಇಂಥ ಯೋಜನೆ ಯೋಜನೆ ಕಣ್ ಖಂಡಿತ ಇವತ್ತು ನಮ್ಮ ನಮ್ಮ ನೋವೇನೆಂದರೆ ಹೋರಾಟ ಆಗಿದ್ದು ಚಿಕ್ಕಬಳ್ಳಾಪುರ ಕೋಲಾರದಲ್ಲಿ ನಮ್ಮ ಬದುಕಿಗಾಗಿ.
ಎಸ್, ಸೊ ಚುನಾವಣೆ ಚುನಾವಣೆಗೆ ಹಣದ ಹೊಳೆ ಹರ್ಸಕ್ಕೆ ಎತ್ತಿನ ಹೊಳೆ ಅಂತ ಭದ್ರಾವಂತರು.
ನಮಗೆ ನೀರಾವರಿ ಬೇಕು, ನಮ್ಮ ನಮ್ಮ ಜಮೀನಿಗೆ ನೀರಿನ ಭದ್ರತೆ ಬೇಕು, ನಮಗೆ ಶುದ್ಧವಾದಂಥ ಕುಡಿಯೋ ನೀರು ಬೇಕು, ನಮ್ಮ ಮುಂದಿನ ಪೀಳಿಗೆಗಳಿಗೆ ಬದುಕನ್ನು ನಾವು ಕಟ್ಕೋಬೇಕು ಅಂತೇಳಿ ಹೋರಾಟ ಮಾಡಿದ್ರೆ ಇವತ್ತು ಈ ಈ ಅವೆಲ್ಲವನ್ನ ಬಿಟ್ಟರು.
ಎಸ್, ನಮ್ಮ ರೈತರ ಬದುಕು ಹಸನ ಹಸನಾಗ್ಲಿ ಅಂತ ಕುಡಿಯೋ ನೀರು. ಎಸ್,
ಇವತ್ತು ಪರಮಶಿವಯ್ಯನವರು ಹೇಳಿದರು, ಈ ರಾಜ್ಯದಲ್ಲಿರತಕ್ಕಂಥ ಎಲ್ಲ ಜಲಸಂಪನ್ಮೂಲವನ್ನು ಸರಿಯಾದ ರೀತಿಯಲ್ಲಿ ಆಡಿಟ್ ಮಾಡಬೇಕು.
ಬಳಕೆ
ಇವತ್ತು ಎಲ್ಲಿದೆ ಆಡಿಟು ನೋಡಿ
ಅಲ್ಲ. ವಾ ನಾವು ಕೂಡ ವಾಟರ್ ರೇಷನಿಂಗ್ ಅನ್ನುವಂಥದ್ದು ಕೇಳಿದೀವಿ, ಆದರೆ ಎಲ್ಲೂ ಮಾಡ್ತಾ ಇಲ್ಲ.
ಉಗರ್ರೆ, ನೋಡಿ ಈ ರಾಜ್ಯದಲ್ಲಿ ಎಷ್ಟು ಬಾರ್ಗಳಿದ್ದಾವೆ, ಎಷ್ಟು ಜನ ಕುಡಿತಾ ಇದ್ದಾರೆ, ಎಷ್ಟು ಜನ ಇನ್ನೂ ಕುಡಿಯೋದಕ್ಕೆ ಇನ್ನೂ ಸರಿಯಾದ ರೀತಿಯಲ್ಲಿ ಇನ್ನೆಷ್ಟು ವೈನ್ ಶಾಪ್ಸ್ ಆಗಬೇಕು, ಅವ್ರಿಗೆ ಬೆ ಎಲ್ಲೂ ನಡ್ಕೊಂಡು ದೂರ ದೂರ ಹೋಗೋದಿರ, ಅವ್ರಿಗೆ ಮನೆಗಳ ಹತ್ರದ ಹತ್ರದಲ್ಲೇ ಎಷ್ಟು ಮಾಡಬೇಕು, ಎಷ್ಟು ಕುಡಿಸ್ಬೇಕು ಟಾರ್ಗೆಟ್ ಇದೆ ಸರ್.
ಅದು ಲೆಕ್ಕ ಇದೆ, ಅದು ಎಷ್ಟು ಬೇಕು ಓಪನ್ ಮಾಡಬೇಕು, ಹತ್ರನೇ ಅವ್ರ ಮನೆ ಹತ್ರ. ಆಯ್ತು, ಎಸ್ ಎಸ್,
ಯಾಕೆ ನೀರಾವರಿ ವೈಫಲ್ಯ ಆಗಿದೆ ಅಂದರೆ ಇಲ್ಲಿ ಇವತ್ತಿನವರೆಗೆ ವಾಟರ್ ಬಡ್ಜೆಟಿಂಗ್ ಆಗಿಲ್ಲ.
ಹೌದು.
ನಮ್ಮ ಮಳೆ ಪ್ರಮಾಣ ಎಷ್ಟು, ನಮ್ಮ ಜಲಸಂಪನ್ಮೂಲಗಳ ಪ್ರಮಾಣ ಎಷ್ಟು, ಆ ರೀತಿಯಾದಂಥ ಇರುವಂಥ ಸರ್ಕಾರದಿಂದ ನಾವು ಹೆಚ್ಚಿನ ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಆದರೆ ನೋವಿರುವಂಥದ್ದು ಈಗ ಬಯಲುಸೀಮೆಯಲ್ಲಿ ಹೋರಾಟಗಳು ಇವತ್ತಲ್ಲ, ಇಪ್ಪತ್ತು ವರ್ಷದಿಂದ ನಡ್ಕೊಂಡು ಬರ್ತಿದ್ದಾವೆ. ಆವತ್ತು ಐವತ್ನಾಲ್ಕು ಪರ್ಸೆಂಟ್ ಕೃಷಿಯನ್ನು ಮಾಡ್ತಿದ್ದಂಥದ್ದು ಇವತ್ತು ನ ಒಂದು ನಲವತ್ತು ಪರ್ಸೆಂಟಿಗೆ ಬಂದಿದೆ.
ಎಸ್,
ಇವತ್ತು ಸರ್ಕಾರಕ್ಕೆ ಒಂದು ವಿಷನ್ ಇರಬೇಕಾಗಿತ್ತು. ನಾವು ಶಾರ್ಟ್ ಟರ್ಮಲ್ಲಿ ಏನು ಕಾರ್ಯಕ್ರಮಗಳು ಮಾಡಬೇಕಾಗಿತ್ತು, ಮೀಡಿಯಂ ಟರ್ಮಲ್ಲಿ ಯಾವುದು ಕಾರ್ಯಕ್ರಮ ಮಾಡಬೇಕಾ, ಕಣ್ಣಿಲ್ಲ.
ಅಲ್ಲ, ನಾನು ನೀವು ನೀವು ಹೇಳಿದ ಒಪ್ಕೊಂಡೆ, ಸರ್ಕಾರಕ್ಕೆ ಕಣ್ಣಿಲ್ಲ, ಆದರೆ ಅಪೋಸಿಷನ್ ಪಾರ್ಟಿಗೆ ಕಣ್ಣು ಕಣ್ಣು ಇಲ್ಲ, ಕಿವಿನೂ ಇಲ್ಲ, ಮೂಗು ಇಲ್ಲ.
ಅಲ್ಲ, ಇವತ್ತು ನೋಡಿ ಅಪೋಸಿಷನ್ ಪಾರ್ಟೀಸು ಸಹ ಇವತ್ತು ಸರ್ಕಾರ ಮಾಡುವಂಥ ಇಂಥ ಅನ್ಯಾಯ, ಘೋರ ಅನ್ಯಾಯ ಸರ್. ಇವತ್ತು ನಾನು ನಾನು ಹೇಳ್ತಾ ಇದ್ದೀನಿ, ನಾನು ನಾನು
ಈಗ ನಾಳೆ ಶುರು ಮಾಡ್ತಾರೆ. ಈಗ ಆಂಜನೇಯ ರೆಡ್ಡಿ ಅವರೇ, ನಿಮಗಿಂತ ಮೊದಲು ಶುರು ಮಾಡೋದೇ B J P J D S.
ಅಲ್ಲ
ನಾವು ಎತ್ತಿನೊಳೆ ನೀರು ತರಿಸ್ತೀವಿ, ನೀರಾವರಿ ಯೋಜನೆಗೆ ಹೋರಾಟ ಮಾಡ್ತೇವೆ.
ಸರ್, ಎತ್ತಿನ ಹೊಳೆ ನೀರು ತರಿಸ್ತೀವಿ ಅಂತ ಬಿ ಜೆ ಪಿಯವರು ಏನಾದರೂ ಕ ಜೆ ಡಿ ಎಸ್ನವರು ಮಾಡಿದ್ರೆ ನಿಜವಾಗ್ಲೂ ಅದಕ್ಕಿಂತಲೂ ದೊಡ್ಡ ಅನ್ಯಾಯ ಇನ್ನೊಂದಿಲ್ಲ.
ಅದು ಜೋಕ್ ಜೋ ಅದು ಜೋಕ್ ಆಗತ್ತೆ.
ಅವ್ರಿಗೇನಾದರೂ ಬದ್ಧತೆ ಇದ್ದರೆ ಸರ್ಕಾರ ಸರ್ಕಾರ ಬಂದರೆ ನಾವು ಎತ್ತಿನ ಹೊಳೆ ಯಾಕೆ ವಿಳಂಬ ಆಯಿತು, ಎತ್ತಿನ ಹೊಳೆ ಯೋಜನೆಗೆ ಯಾವ ರೀತಿ ಟೆಂಡರ್ಸ್ನ ಕಾಲ್ ಮಾಡಿದ್ರು, ಯಾವ ರೀತಿ ಕೆ ಟಿ ಟಿ ಪಿ ಆ್ಯಕ್ಟನ್ನು ವೈಲೇಷನ್ ಮಾಡಿದ್ರು, ಯಾಕೆ ಕಾಂಟ್ರಾಕ್ಟರ್ಗೆ ನೀನೇ ಡಿಸೈನ್ ಮಾಡ್ಕೋ, ನೀನೇ ಸರ್ವೆ ಮಾಡ್ಕೋ, ನೀನೇ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸ್ ತಗೋ, ನೀನೇ ನೀ ಹೌದು ಅಲ್ಲ, ಅದಕ್ಕೆ ಇವರು ಇವರು ವಿರೋಧ ಪಕ್ಷಗಳವರಿಗೆ ಬದ್ಧತೆ ಇದ್ದರೆ ಖಂಡಿತ ಅದರ ಮೇಲೆ ಒಂದು ತಾಂತ್ರಿಕ ತನಿಖೆ ಆಗಬೇಕು.
ಈ ಎತ್ತಿನೊಳೆ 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 ಭೂರಿ ಭೋಜನದಲ್ಲಿ ಹೆಚ್ಚಿನ ಉಂಟು ಉಂಡು ತೆಗಿದ್ದಾರೆ ಅಂತ ಅಲ್ಲಿ ಯಾರ್ಯಾರು ತೆಗಿದಾರೆ ಅದ್ರಾಗೆ? ಎಸ್,
ಆಮೇಲೆ ಅದರಲ್ಲಿರ್ತಕ್ಕಂಥ ಅವ್ಯವ ಅವ್ಯವಹಾರಗಳ ಬಗ್ಗೆ ಒಂದು ತನಿಖೆಯನ್ನು ಮಾಡಿಸಿದ್ರೆ
ಅಂದರೆ ಎತ್ತಿ ಎತ್ತಿನ ಹೊಳೆ ನೀರಾವರಿ ಯೋಜನೆ ಅಕ್ರಮಗಳ ತನಿಖೆ ಆಗ್ಬೇಕು.
ತನಿಖೆ ಆಗಬೇಕು. ಟೆಕ್ನಿಕಲಿ ಎಲ್ಲೆಲ್ಲಿ ಯಾಕೆ ಯಾಕೆ ಸರ್ಕಾರ ನೋಡಿ ಸರ್ ಇಷ್ಟೆಲ್ಲ
ಟೆಕ್ನಿಕಲ್ ಸರ್ಕಾರ ತಾನೆ, ಸರ್ಕಾರ ತಾನೆ ಅದು ಇಂಡಿಪೆಂಡೆಂಟ್ ಟೆಕ್ನಿಕಲ್ ಕಮಿಟಿ ಆಗ್ಬೇಕು. ಅದು ಸರ್ಕಾರದಾದ್ರೆ ಮತ್ತೆ ಅವ್ರು ಇಲಾಖೆಯವ್ರು ಹಾಕ್ತಾರೆ.
ಸರ್ ಈ ಹೌದೌದು ಬೇರೆಯವ್ರನ್ನ ಸೇರಿಸಿನೇ ಮಾಡಲಿ. ಹೋರಾಟವನ್ನು ದಮನ ಮಾಡಲಿಕ್ಕೆ ಪರಮಶಿವಯ್ಯನವರ ಯೋಜನೆಯನ್ನು ಪಕ್ಕಕ್ಕಿಟ್ಟು ಅವ ಅವರ ಎಲ್ಲ ಸಲಹೆಗಳನ್ನು ಸಮಾಧಿ ಮಾಡಿ ಇವತ್ತು ಎತ್ತಿನ ಹೊಳೆಯ ಯೋಜನೆಯನ್ನು
ಮತ್ತು ಪರಮ ಪರಮಶಿವಯ್ಯ ವರದಿನೇ ಅವರೇ ಹೇಳ್ತಾರೆ ಇದು ಟೆಕ್ನಿಕಲ್ ಫೀಸಿಬಲ್ ಅಲ್ಲ, ವಯಬಲ್ ಅಲ್ಲ ಅಂತ ಅವರೇ ಹೇಳಿದಾರೆ.
ಖಂಡಿತ ಅಲ್ಲ, ಇದು ಇದು ಸರ್ಕಾರ ಮಾಡಿದ ಕುತಂತ್ರ.
ನೆಕ್ಸ್ಟು
ಎಲ್ಲೂ ನೀರಿಲ್ಲ ಅಂತ ಹೇಳಲಿಲ್ಲ, ಅದನ್ನು ತರುವ ವಿಧಾನವನ್ನು ಬದಲಾಯಿಸಿ ಅಂತ ಹೇಳಿದ್ರು
ಇವ್ರು ಹೇಳ್ತಾರೆ ಇಪ್ಪತ್ನಾಲ್ಕು ಟಿ ಎಮ್ ಸಿ ಮುನ್ನೂರ ಎಪ್ಪತ್ತು ಮೆಗಾವ್ಯಾಟ್ ವಿದ್ಯುತ್ ಬೇಕು.
ಸರ್. ಈಗ
ಅದ್ರ ಜೊತೆಗೆ ಅವರು ಈಗ ಯಾವುದು ಪೀಕ್ ಮಾನ್ಸೂನ್ ಯಾವುದು ಜೂನ್ ಟು ನವೆಂಬರ್ ಅಂತ ಕೊಟ್ಟಿದ್ದಾರೆ ಸರ್ಕಾರ, ಅದು ಜೂನ್ ಟು ಜುಲೈ ಅಷ್ಟೇ ಪೀಕ್ ಮಾನ್ಸೂನ್ ಅಂತಿದೆ.
ನೋಡಿ ಸರ್, ಎಷ್ಟೇ ಮಾನ್ಸೂನ್ ಆಗಲಿ ಬಿದ್ದಂಥ ಮಳೆಯನ್ನು ಸಂಗ್ರಹಾಗಾರವಿಲ್ಲದೆ ನಾವು ನೂರು ದಿನ ಇಪ್ಪತ್ನಾಲ್ಕು ಇಂಟು ಸೆವೆನ್ ಲಿಫ್ಟ್ ಮಾಡ್ತೀವಿ ಅನ್ನುವಂಥದ್ದು ನಿಜವಾಗ್ಲೂ ಯಾರಾದರೂ ದಾರಿಯಲ್ಲಿ ಹೋಗೋನಿಗೆ ಹೇಳಿದ್ರೆ ಅವರು ನಿಜವಾಗ್ಲೂ ನಗ್ತಾರೆ.
ಹ್ಞೂ, ನೀವು ನೀವು ಲಿಫ್ಟ್ ಮಾಡೋಕ್ಕಾಗಲ್ಲ.
ಆಮೇಲೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇವತ್ತು ದೇಶದಲ್ಲಿ ಭಾಳ ಪ್ರತಿಷ್ಠಿತವಾದಂಥ ಸಂಸ್ಥೆ. ಇವತ್ತು ಅವರು ಯಾವ ಕಾರಣಕ್ಕೆ ಅಧ್ಯಯನ ಮಾಡಿದ್ರು, ಯಾವ ಕಾರಣಕ್ಕೆ ಸರ್ಕಾರಕ್ಕೆ ವರದಿ ಕೊಟ್ಟರು ನಮಗೆ ಬೇಕಿಲ್ಲ.
ಯಾವ ಕೊಟ್ಟರು. ಹ್ಞೂ,
ಈಗ ಸರ್ಕಾರಕ್ಕೆ ನಿಮಗೇನಾದರೂ ಬದ್ಧತೆ ಇದ್ದರೆ ಅವ್ರ ಮೇಲೆ ಅವರು ನಿಮ್ಮನ್ನು ದಾರಿ ತಪ್ಪಿಸ್ತಿದ್ದಾರೆ ತಾನೆ, ಅವ್ರ ಮೇಲೆ ಕ್ರಮ ಕೈಗೊಳ್ಳಿ.
ಆಯ್ತು, ಹೌದು.
ಇಲ್ಲಾಂದರೆ ನಮ್ಮನ್ನ ಯಾಕೆ ಗೊಂದಲ ಮಾಡ್ತೀರಿ? ಇನ್ನೊಂದು ಹತ್ತು ವರ್ಷ ಹೋದ್ಮೇಲೆ ಸರ್ I am sorry ಹಿಂಗಾಗುತ್ತೆ ಅಂತ ಗೊತ್ತಿಲ್ಲ ಅಂತ ಹೇಳಿದ್ರೆ ಹಾಂ ಅಯ್ಯೋ ಇವರು ಹಂಗೆ ಹೇಳಿದ್ರು ಅಂತ ಹೇಳೋದು, ಇದನ್ನೇ ಇದೆಲ್ಲ ಬಿಡಬೇಕು.
ಇಂಥ ರಿಪೋರ್ಟ್ಗಳು ತರಿಸ್ಕೊಂಡು ಎಲ್ಲ ಇಂಥ ರಿಪೋರ್ಟ್ ಇದೆ ಅಂತ ಹೇಳೋದು.
ಮೊದಲು ನಾನು ನಿಜವಾಗ್ಲೂ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಮತ್ತು ನೀರಾವರಿ ಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡ್ತೇನೆ.
ನಿಮಗೆ ನಿಜವಾಗ್ಲೂ ಈ ಈ ಒಂದು ನೀರಿನ ಸಮಸ್ಯೆಗೇನು ಪರಿಹಾರ ಹುಡುಕಬೇಕು ಅನ್ನೋದಾದರೆ ದಯಮಾಡಿ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದಿಷ್ಟೇ, ಐದು ವರ್ಷದ ಯೋಜನೆಗಳನ್ನು ಕೈ ಬಿಡಬೇಕು.
ಎಸ್
ಎತ್ತಿನ ಹೊಳೆಯನ್ನು ಸರ್, ಹಾಂ ಹೌದು ಸರ್, ಅಷ್ಟೇ.
ಅಲ್ಲ, ಐದು ವರ್ಷದ ಯೋಜನೆ ಅಂದ್ರೆ ಐದು ವರ್ಷದ ಚುನಾವಣೆ ಅಂತ.
ಈಗ ಈಗ ಪರ
ಈ ಎಲೆಕ್ಷನ್ ಸ್ಕೀಮ್ಗಳು ಭದ್ರಾ ಮೇಲ್ದಂಡೆ ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಪೂರ್ಣಗೊಳಿಸ್ತೀವಿ ಅನ್ನೋದು, ಯಾವುದು ಹದಿನೆಂಟಕ್ಕೆ ಬಂದು, ಎತ್ತಿನ ಹೊಳೆ ಎರಡು ಸಾವಿರ ಹದಿನೆಂಟಕ್ಕೆ ಬಂದು ಎರಡು ಸಾವಿರ ಇಪ್ಪತ್ತ್ಮೂರಕ್ಕೆ ಮುಗಿಸ್ತೀವಿ ಅನ್ನೋದು, ಐದು ವರ್ಷ, ಫೈವ್ ಇಯರ್ ಪ್ಲಾನ್.
ಸರ್ ನೀವು ಸರ್ ಎತ್ತಿನಹೊಳೆ ಯೋಜನೆಯನ್ನು ಪೂಜೆ ಮಾಡಿದ ದಿನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ವರ್ಷದಲ್ಲಿ ನೀರು ಹರಿಸ್ತೀವಿ ಅಂತ ಹೇಳಿದರು. ಸನ್ಮಾನ್ಯ ನಮ್ಮ ಘನತವೆತ್ತ ಮಹಾನ್ ಸುಳ್ಳುಗಾರ, ಈ ಈ ದೇಶ ಕಂಡ ಸುಳ್ಳುಗಾರ ವೀರಪ್ಪ ಮೊಯ್ಲಿಯವರು ಎರಡು ವರ್ಷದಲ್ಲಿ ನೀರು ನಿಮ್ಮ ಕೆರೆಗಳಿಗೆ ಹರಿಸಿ ನಿಮ್ಮಲ್ಲಿ ನಿಮ್ಮ ಕೆರೆಗಳಲ್ಲಿ ಇದು ನೀರಿನ ಬುಗ್ಗೆಗಳನ್ನು ಹರಿಸ್ತೀನಿ ಅಂತ ಹೇಳಿದ ಪುಣ್ಯಾತ್ಮ ಅಲ್ಲ ಅವ ಸರ್, ಅವರು ಯಾವತ್ತೋ ನಮ್ಮ ಪಾಲಿಗೆ ನಮ್ಮ ಮನಸ್ಸುಗಳಿಂದ ಯಾವತ್ತೋ ಕಾಣೆ ಆಗಿದ್ದಾರೆ.
ಎಲ್ಲಿದ್ದಾರೆ ವೀರಪ್ಪ ಮೊಯ್ಲಿ? ಕಾಣಿಸ್ತಾ ಇಲ್ಲಿ ಸಿಕ್ಕಿದ್ರ ನಿಮ್ಗೆ ಎಲ್ಲಾದರೂ?
ಅದು ಯಾರೋ ಬೇರೆ. ಇವತ್ತು ನೋಡಿ, ಕಾಂಗ್ರೆಸ್ ಕಾರ್ಯಕರ್ತರೇ, ಕಾಂಗ್ರೆಸ್, ನಾನು ಹೇಳ್ತೀನಿ, ಯಾವತ್ತೋ ಒಂದಿನ ಕಾಂಗ್ರೆಸ್ ಪಕ್ಷದ ರೈತರೇ ಅವ್ರನ್ನ ಕತ್ತಿನ ಪಟ್ಟಿ ಹಿಡಿದು ಕೇಳುವಂಥ ಪರಿಸ್ಥಿತಿ ಬರ್ತದೆ.
ಅದು ವೀರಪ್ಪ ಮೊಯ್ಲಿ ಅಲ್ಲಿ ಇಲ್ಲಿ ಬದುಕಿಲ್ಲ ಅಲ್ಲಿ ವೀರಪ್ಪ ಮೊಯ್ಲಿಗೆ.
ಯಾಕೆ ನಮಗೆ ಇಂಥ ಅನ್ಯಾಯ ಮಾಡಿದ್ರಿ, ಯಾಕೆ ನಮಗೆ ಸುಳ್ಳು ಹೇಳಿದ್ರಿ, ಯಾಕೆ ನಮ್ಮನ್ನು ಈ ರೀತಿ ಎರಡು ವರ್ಷದಲ್ಲಿ ನೀರು ಕೊಡ್ತೀನಿ ಕೊಡ್ತೀನಿ ಅಂತೇಳಿ ಈ ಈ ಥರ ಮೋಸ ಮಾಡಿ ಇವತ್ತು ನಮ್ಮ ಕುಟುಂಬಗಳು ಬೀದಿ ಬರೋ ಥರ ಮಾಡಿದ್ರಿ ಅಂತೇಳಿ ಒಂದಿನ ಕೇಳ್ತಾರೆ. ನಾನು ಅದನ್ನು ನೋಡ್ತೀನಿ, ಖಂಡಿತ ನೋಡ್ತೀನಿ.
ಸೊ ದಿನಗಳು ಹತ್ರ ಇದ್ದಾವೆ.
ಹೌದು, ಆ ದಿನಗಳ ಹತ್ರ ಇದ್ದಾವೆ, ಏನು ದೂರ ಇಲ್ಲ.
ಅಂದ್ರೆ ವೀರಪ್ಪ ಮೊಯ್ಲಿಗೆ ಅವ್ರ ಪಕ್ಷದವರು ಹಿಡ್ಕೋತಾರೆ.
ಹೌದು ಸರ್, ಹಿಡ್ಕೊಳ್ತಾರೆ. ಯಾಕೆ ಅಂದರೆ ಇವತ್ತು ಅವರ ಪಕ್ಷ, ಕಾಂಗ್ರೆಸ್ ಪಕ್ಷದ ಅನೇಕ ದೊಡ್ಡ ದೊಡ್ಡ ಕುಟುಂಬಗಳು ಬೀದಿಗೆ ಬರ್ತಾ ಇದ್ದಾವೆ, ಯಾಕೆ ಹಿಡ್ಕೊಳ್ಳೋದಿಲ್ಲ? ಇವತ್ತು ನಂಬಿ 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 ಯಾರು ಚಪ್ಪಾಳೆ ಹೊಡೆದ್ರು ಅವರೇ ನಾಳೆ ಕಲ್ಲು ತಗೊಂಡು ಹೊಡೆಯುವಂಥ ಪರಿಸ್ಥಿತಿ ಬರ್ದಿದ್ರೆ ಕೇಳಿ ನನ್ನ. ನಾ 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 ಅಲ್ಲ ಸರ್, ಈಗ ಗೆಲ್ಲು ಸರ್ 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 ಇಲ್ಲಿ ಪ್ರಶ್ನೆ ಅಲ್ಲ ಸರ್, ಪ್ರಶ್ನೆ ನೋಡಿ, ಇಲ್ಲಿ ಚುನಾವಣೆನೇ ಬೇರೆ, ಓಟ್ ಹಾಕೋದೇ ಬೇರೆ.
ಮತ್ತೆ ಹಾಗೆ ವೀರಪ್ಪ ಮೊಯ್ಲಿ ಗೆಲ್ಲಿಸಿದ್ರಲ್ಲ ಎರಡು ಸಲ. ಈಗ ನೀವು ಅಲ್ಲ ಓಟ್ ಹಾಕೋರು ನೀವೇನೆ, ಆಮೇಲೆ ಕಲ್ಲಿಲಿ ಹೊಡಿತಾರೆ ಅಂತ ಹೇಳೋದು ನೀವೇನೆ ವೈ ಮೊಯ್ಲಿಗೆ.
ನಾವು ಕೊಟ್ಟ ಭರವಸೆಗಳು ಇವತ್ತು ಎರಡು ವರ್ಷದಲ್ಲಿ ನೀರು ಕೊಡ್ತೀವಿ ಅಂತ ಹೇಳಿದರು. ಇವತ್ತು ಆ ಯೋಜನೆಗಳಲ್ಲಿ
ಅವರಿಗೆ ಕರಾವಳಿಯಲ್ಲಿ ರಾಜಕೀಯ ಭವಿಷ್ಯ ಇರಲಿಲ್ಲ, ಇಲ್ಲಿ ನಿಮ್ಮ ಓಟ್ ತೊಗೊಂಡು ಭವಿಷ್ಯ ರೂಪಿಸ್ಕೊಂಡ್ರು, ನಿಮ್ಮನ್ನ ಅವ್ರಿಗೆ ಟೋಪಿ ಹಾಕ್ಬೇಕಾಗಿತ್ತು.
ಅಲ್ಲ ಸರ್, ಈಗ ನೋಡಿ, ಅವರಿಗೆ ಪುನರ್ಜನ್ಮವನ್ನು ಕೊಟ್ಟಂಥ ಕ್ಷೇತ್ರ ಅಥವಾ ರಾಜಕೀಯಕ್ಕೋಸ್ಕರ ವಿರೋಧ ಮಾಡೋದಲ್ಲ, ಇದು ನಮ್ಮ ಭವಿಷ್ಯದ ಪ್ರಶ್ನೆ, ನಮ್ಮ ಮುಂದಿನ ಪೀಳಿಗೆಗಳ ಪ್ರಶ್ನೆ. ಅವ್ರು ಯಾರು ಅದನ್ನು ಗಮನಿಸ್ಕೊಳ್ತಾ ಇಲ್ಲ
ಈಗ ಮುಂದೆ ಎರಡು ಸಾವಿರ ಹದಿನೆಂಟು ಚುನಾವಣೆ ಬರುತ್ತೆ. ಈಗ ಎಲ್ಲರೂ ರೆಡಿ ಬಾ. ಈಗ ನೋಡಿ ಬನ್ನಿ, ಕುಮಾರಸ್ವಾಮಿ ಹೋಗಿ ಸಕಲೇಶ್ಪುರದಲ್ಲಿ ಎತ್ತಿನೊಳೆ ಕಾಮಗಾರಿ ನೋಡ್ತಾರೆ. ಏ ನಾನೀಗ ಇದ್ರ ಬಗ್ಗೆ ಅಕ್ರಮ ಅವ್ಯವಹಾರ ಟೆಂಡರ್ ಬಗ್ಗೆ ಮಾತಾಡಕ್ಕೆ ಹೋಗಲ್ಲ, ಮಾತಾಡಿದ್ರೆ ಯೋಜನೆ ಇನ್ನೂ ವಿಳಂಬ ಆಗುತ್ತೆ. ಕುಮಾರಸ್ವಾಮಿ ಅವರು ಹೇಳ್ತಾರೆ ಇದು ಗ್ರೀನ್ ಸಿಗ್ನಲ್ ಆಗಲಿ, ಬೇಗ ಆಗಲಿ ಅಂತ ಹೇಳ್ತಾರೆ.
ಸರ್.
ಈಗ ಕುಮಾರಸ್ವಾಮಿ ಆಗಲಿ ದೇವೇಗೌಡರ ಒಂದಿನ ಆದ್ರೂ ಬಯಲುಸೀಮೆ ನೀರಿನ ಬಗ್ಗೆ ಬಂದು ಧರಣಿ ಕೂತಿದಾರ?
ಈಗ ಸರ್ ಈಗ ಎಲ್ಲ ಪಕ್ಷಗಳವರು ನಮ್ಮ ಹೋರಾಟದ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ
ಎಲ್ರಿಗೂ ಅಲ್ಲಿ ಆ ವೇದಿಕೆ ಬೇಕು.
ಅಲ್ಲ, ಎಲ್ಲರೂ ನಮ್ಮ ಹೋರಾಟದ ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಆದರೆ ನಾನು ವಿನಂತಿ ಮಾಡೋದೇನೆಂದರೆ, ಇವತ್ತು ನಾವು ಯಾವುದೋ ಒಂದು ಹಾಸ್ಪಿಟ್ಲ್ಗೆ ಹೋಗಿ ಪೇಷಂಟ್ನ ನೋಡ್ಕೊಂಬರೋದು ಒಂದು ರೀತಿ, ಆದರೆ ಹೋದವರು ಆ ಪೇಷಂಟ್ಗೆ ಮಾಡಿರ್ತಾರಲ್ಲ ಡಯಾಗ್ನೈಸ್ ಮಾಡಿರ್ತಾರಲ್ಲ, ಏನೇನು ಏನೇನು ಅವನಿಗೆ ಯಾವ್ಯಾವ ಮಲ್ಟಿ ಮಲ್ಟಿ ಆರ್ಗನ್ಸ್ ಯಾವ ಫೇಲ್ಯೂರ್ ಆಗಿದ್ದಾವೆ, ಅವನ ಕಂಡೀಷನ್ ಏನು ಅಂತ ಅದನ್ನು ಅಲ್ಲಿಗೆ ಹೋಗಿ ಮಾಡಬೇಕಾಗಿಲ್ಲ.
ಏನೇನು ಟ್ರೀಟ್ ಡಯಾಗ್ನೈಸ್ ಏನು ಟ್ರೀಟ್ಮೆಂಟ್ ಕೊಟ್ಟರು ಏನು? ಎಸ್ ಎಸ್ ಆರ್ಗನ್. ಹೌದು
ಇವತ್ತು ನಾನು ವಿರೋಧ ಪಕ್ಷದ ನಾಯಕರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವ್ರನ್ನ ಮತ್ತು ಜಗದೀಶ್ ಶೆಟ್ಟರ್ ಅವ್ರನ್ನ ವಿನಂತಿ ಮಾಡ್ತೇನೆ. ನೋಡಿ, ಈ ಬಯಲುಸೀಮೆಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ಯೋಜನೆಗಳೇನಿದಾವೆ ಇವತ್ತು, ಇವೆಲ್ಲ ನಮಗೆ ಬಕಾಸುರನ ಹೊಟ್ಟೆಗೆ ಅರಕಾಸಿನ ಮಜ್ಜಿಗೆ ಅಂತ ಯೋಜನೆಗಳು. ಏನಾದರೂ ಅಲ್ಪ ಸ್ವಲ್ಪ ನೀರು ಸಿಕ್ಕಿದ್ರೆ ಅದು ಅಲೋಕೇಶನ್ ಎಲ್ಲಿಂದ ಶುರುವಾಗಿದೆ? ಎಲ್ಲಿ? ಚಿಕ್ಕಮಗಳೂರಿನಿಂದ ಶುರುವಾಗಿದೆ, ಹಾಸನದಿಂದ ಶುರುವಾಗಿದೆ, ಮತ್ತು ಅಲ್ಲಿಂದ ತುಮಕೂರು, ಬೆಂಗಳೂರು ಗ್ರಾಮಾಂತರ, ಇವೆಲ್ಲದಕ್ಕಿಂತಲೂ ಮಿಗಿಲಾಗಿ ನಮ್ಮ ನಮ್ಮ ಬಯಲುಸೀಮೆಯ ಬಡ ರೈತರಿಗೆ ಗೊತ್ತಿಲ್ಲದೆ ಇರತಕ್ಕಂಥದ್ದು ಇದು ಇಂಡಸ್ಟ್ರೀಸ್ಗೆ ಅಲೋಕೇಶನ್ ಮಾಡಿದ್ದಾರೆ, ಎಸ್ ಸಿ ಝೆಡ್ಗಳಿಗೆ ಅಲೋಕೇಶನ್ ಮಾಡಿದ್ದಾರೆ, ಬೆಂಗಳೂರು ನಗರಕ್ಕೆ ಇವತ್ತು ತಿಪ್ಪಗೊಂಡನಹಳ್ಳಿ ಕೆರೆಗೆ ಮತ್ತು ಹೆಸರುಘಟ್ಟ ಕೆರೆಗೆ ಅಲೋಕೇಟ್ ಮಾಡಿದ್ದಾರೆ.
ಹೌದು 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 ಕುಡಿಯೋ ನೀರು ಕೆರೆಗೆ.
ಇವತ್ತು ಇಷ್ಟೆಲ್ಲ
ಸೊ ಹಾಗಾದರೆ ಚಿಕ್ಕಬಳ್ಳಾಪುರ ಕೋಲಾರ ನಿಜವಾಗಿ ಸಿಗೋ ನೀರಿನ ಪ್ರಮಾಣ ಎಷ್ಟು?
ಸರ್, ನಮ್ಮ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ನಮ್ಮವ್ರಿಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಇಪ್ಪತ್ನಾಲ್ಕು ಸಿಕ್ಕಿದ್ರೆ ನಾಲ್ಕೂವರೆ ಟಿ ಎಮ್ ಸಿ ನಮಗೆ ಅಲೋಕೇಶನ್ ಕೊಟ್ಟಿರೋದು. ಆದರೆ ಇಪ್ಪತ್ನಾಲ್ಕು ಸಿಗಲ್ಲ, ನಿಮಗೆ ಸಿಗದೆ ಒಂಬತ್ತುವರೆ ಹತ್ತು ಅಂತ ಹೇಳೋವಂಥ ಸಂದರ್ಭದಲ್ಲಿ ಇವತ್ತಲ್ಲ ಇನ್ನು ಹತ್ತು ವರ್ಷ ಮಾಡಲಿ, ಇವರು ಹನ್ನೆರಡು ಸಾವಿರ ಕೋಟಿನ ಇಪ್ಪತ್ತು ಹದಿಮೂರು ಸಾವಿರ ಕೋಟಿ ಯೋಜನೆಯನ್ನು ಇಪ್ಪತ್ತಾರು ಸಾವಿರ ಕೋಟಿ ಮಾಡ್ಕೊಂಡು ಮಾಡಿದ್ರು ಕೊನೆಗೆ ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ಸಿಗೋದು ದೊಡ್ಡ ಶೂನ್ಯ.
ಡಬ್ ಜೀರೋ.
ಹೌದು, ಬಿಗ್ ಜೀರೋ. ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹರಿಸ್ಲಿಕ್ಕೆ ಸಾಧ್ಯ ಇಲ್ಲ. ಈ ರೀತಿಯಾದಂಥ ಪರಿಸ್ಥಿತಿ ಇವತ್ತು ನಮ್ಮ ಕಣ್ಣು ಮುಂದೆ ವೈಜ್ಞಾನಿಕವಾಗಿ ಕಾಣಿಸ್ತಿದೆ. ಅದನ್ನು ನಾವು ನಾವು ಹೇಳ್ತಿದ್ದೀವಿ, ಅದನ್ನು ರೀಲುಕ್ ಮಾಡಿ. ಯಾವತ್ತೋ ಒಂದಿನ ಸತ್ತೋದ ಮೇಲೆ ಪೇಷಂಟು ಅಯ್ಯೋ ಹಿಂಗಾಯ್ತು ಅಂದ್ಕೊಳ್ಳೋದು ಬೇಡ, ಇವತ್ತು ಚೆಕ್ ಮಾಡ್ರಿ.
ಹೌದು,
ಯಾಕೆ ಟೆಕ್ನಾಲಜಿ ನೋಡಿ, ರಾಜ್ಯ ಸರ್ಕಾರ ಇವತ್ತು ಸ್ವಂತ ಡಿ ಪಿ ಆರ್ ಮಾಡೋದಾಗಲಿ, ಪ್ರಾಜೆಕ್ಟ್ ರಿಪೋರ್ಟ್ ಮಾಡೋದಾಗಲಿ ಮ ಎಲ್ಲವನ್ನ ಬಿಟ್ಟಿದೆ. ಎಲ್ಲ ಕಾಂಟ್ರಾ ಇದು ಸಬ್ ಕಾಂಟ್ರಾಕ್ಟ್ ಸಬ್ ಲೀಸ್ ಕೊಡೋ ಏಜೆನ್ಸಿ, ಪ್ರೈವೇಟ್ ಏಜೆನ್ಸಿ ಕೊಡ್ತಾ ಇದೆ.
ಎಸ್ ಏಜೆನ್ಸಿಗಳಿಗೆ,
ಅವ್ರಿಗೇನು ಕನ್ಸರ್ನು ನೋಡಿ. ಇವತ್ತು ನೀರಾವರಿ ಇಲಾಖೆ ಅನ್ನುವಂಥದ್ದು ನಾನು ಭಾಳ ಗಂಭೀರವಾಗಿ ಹೇಳ್ತೇನೆ. ಇವತ್ತು ನಾನು ಹತ್ತು ವರ್ಷಗಳಿಂದ ನೀರಾವರಿ ಇಲಾಖೆಯನ್ನು ಭಾಳ ಹತ್ತಿರದಿಂದ ನೋಡ್ಕೊಂಡು ಬಂದಿದ್ದೀನಿ, ಪರಮಶಿವನವ್ರ ಜೊತೆಯಲ್ಲಿ ಇದ್ಕೊಂಡು. ಇವತ್ತು ನೀರಾವರಿ ಇಲಾಖೆ ಕಾಂಟ್ರಾಕ್ಟರ್ಗೆ ಹೆಲ್ಪ್ ಮಾಡಲಿಕ್ಕೆ, ಗುತ್ತಿಗೆದಾರರಿಗೆ ಹೆಲ್ಪ್ ಮಾಡಲಿಕ್ಕೆ, ಮತ್ತು ಅದರಿಂದ ಜನಪ್ರತಿನಿಧಿಗಳಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ಆಗುವಂಥ ಒಂದು ವ್ಯವಸ್ಥೆ, ಒಂದು ದುಷ್ಟ ಕೂಟ ಅಲ್ಲಿ ಆಗಿದೆ.
ಜನಪ್ರತಿನಿಧಿಗಳಿಗೆ.
ಇವರಿಗೆ ಈ ರಾಜ್ಯದ ಈ ರಾಜ್ಯದ ರೈತರಿಗೆ ನೀರು ಕೊಡಬೇಕು, ಈ ರಾಜ್ಯದ ಅದು ಉದ್ಧಾರ ಆಗಬೇಕು, ಈ ರಾಜ್ಯದಲ್ಲಿ ಈ ಕೃಷಿಯನ್ನು ವಿಸ್ತರಣೆ ಮಾಡಬೇಕು ಅನ್ನುವಂಥ ಯಾವುದೇ ವಿಷನ್ ಇಲ್ಲ ಸರ್ ಅವ್ರಿಗೆ.
ಸೊ ಹಾಗಾದ್ರೆ ಎತ್ತಿನ ಹೊಳೆಯ ಎತ್ ಸೊ ಎತ್ ಸೊ ನಾನು ಒಂದು ಬ್ರೇಕ್ ತಗೋತೀನಿ ರೆಡ್ಡಿ ಅವರೇ. ಎತ್ತಿನ ಹೊಳೆಯ ಹಣದ ಹೊಳೆಯಲ್ಲಿ ಎತ್ತಿನ ಹಣದ ಹೊಳೆಯಲ್ಲಿ ಎಷ್ಟು ಜನ ಉಂಡು ಎದ್ದಿದ್ದಾರೆ, ಮೈ ತೋಯಿಸ್ಕೊಂಡು ಎದ್ದಿದ್ದಾರೆ
ಹೇಳ್ತೇನೆ ಹೇಳ್ತೇನೆ ಸರ್.
ಹೇಳ್ತೀರಾ? ಎಸ್, ಮತ್ತೆ ಚರ್ಚೆ ಮಾಡ್ತೀನಿ. ಅದಕ್ಕಿಂತ ಮೊದಲು ಒಂದು ಬ್ರೇಕ್. weekly encounter ಮತ್ತೆ ಸ್ವಾಗತ. ಈಗ ನಾವು ನೀರು ಬರುತ್ತೆ ಅಂತ ನಮ್ಮ ಜನ, ಈಗ ನೀರು ಕೊಡಿ ಇಲ್ಲ ವಿಷ ಕೊಡಿ ಅನ್ನುವಂಥದ್ದು ಸ್ಥಿತಿ ಇದೆ. ವಿಷ ಕೊಟ್ಟರೆ ಅಟ್ಲೀಸ್ಟ್ ಒನ್ ಟೈಮ್ ಸತ್ತಾದ್ರೂ ಹೋಗ್ಬಿಡ್ಬೋದು. ಇದು ದಿನ ಸಾಯ್ತಾ ದಿನ ಸಾಯ್ತಾ ದಿನ ಸಾಯ್ತಾ ಬಾಳಿಗೆ. ಆದರೆ ಹಣ ಅಂತೂ ಹರಿತಾ ಇದೆ, ನೀರು ಹರಿಲಿಲ್ಲ, ಹಣ ಎಲ್ಲ ನೀರಾವರಿ ಯೋಜನೆ ಹರಿತಾ ಇದೆ. ಆ ಹಣದಲ್ಲಿ ಈಜಾಡಿರೋರು ಯಾರು? ಆ ಹಣದ ಆ ಹಣದ ಹೊಳೆಯಲ್ಲಿ ನೀರು ಕುಡಿದವ್ರು ಯಾರು? ಆ ಹಣದ ಹೊಳೆಯಲ್ಲಿ ಮೈ ತುಂಬ ಚೆನ್ನಾಗಿ ನೀರು ತೊಳ್ಕೊಂಡು ಹೊರಗೆ ಬಂದವರು ಎಷ್ಟು ಜನ?
ಒಂದೇ ದಿನ ಒಂದೇ ದಿನ ವಿಷ ಕೊಟ್ಟು ಸಾಯಿಸ್ಬಿಟ್ರೆ ಅವ್ರಿಗೆ ಮತ ಕೊಡೋರು ಯಾರು? ಮತದಾರರು ಬದುಕಿರಬೇಕು, ಆದರೆ ಅವರು ಕಷ್ಟಗಳಲ್ಲೇ ಇರಬೇಕು. ಚುನಾವಣೆಗಳು ಬಂದಂಥ ಸಂದರ್ಭದಲ್ಲಿ ಹೌದು ಜೀವಂತ ಶವಗಳಾಗಿ ಇರಬೇಕು.
ಸೊ ಬಯಲುಸೀಮೆಯ ಜನ ಜೀವಂತ ಶವಗಳಾಗಿ ಹೆಂಗೆ ಇರಬೇಕು.
ಇಲ್ಲ ಅಂದಿದ್ರೆ ನೋಡಿ, ಇಷ್ಟು ವರ್ಷ ಬೇಕಾಗಿರಲಿಲ್ಲ ನಮಗೆ ನೀರು ಕೊಡಲಿಕ್ಕೆ. ನೋಡಿ, ನಾನು ಇವತ್ತು ಹೇಳ್ತೇನೆ, ನಾನು ಈ ನನ್ನ ಎಂಟತ್ತು ವರ್ಷಗಳ ಅನುಭವದಲ್ಲಿ ಹೇಳ್ತೇನೆ, ಎಲ್ಲ ಪಕ್ಷಗಳಲ್ಲಿ ನೀರು ತರಬೇಕು ಅನ್ನುವಂಥ ಭಾಳ ಪ್ರಾಮಾಣಿಕ ರಾಜಕಾರಣಿಗಳು ಇದ್ದಾರೆ. ಆದರೆ ಅವರ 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 ಅವರೆಲ್ಲರೂ ಒಂದು ಕಡೆ ಕೂತು ಚರ್ಚೆ ಮಾಡಿ ಅಥವಾ ಒಂದು ಕಡೆ ಒಂದು ಐಕ್ಯವಾದಂಥ ಗುರಿ ಇಟ್ಕೊಂಡು ಹೋರಾಟ ಮಾಡಿದ್ದನ್ನು ನಾನು ಇಲ್ಲಿವರೆಗೂ ಕಾಣಲಿಲ್ಲ. ವೈಯಕ್ತಿಕವಾದ ಟೀಕೆಗಳಿಗೆ ಹೋಗೋದಿಲ್ಲ, ಆದರೆ ನಮ್ಮ ಅನುಭವದಲ್ಲಿ ಹೇಳೋದಾದರೆ ಅಲ್ಲ, ಈ ಭಾಗದಲ್ಲಿ ಸುಮಾರು ಒಂದು ಐದು ಸಾವಿರಕ್ಕೂ ಹೆಚ್ಚು ಕೆರೆಗಳಿದ್ದಾವೆ.
ಸೊ ಎತ್ತಿನ ಹೊಳೆಯಲ್ಲಿ ಹಣದ ಲೂಟಿ ಆಗಿದೆ.
ಈ ಕೆರೆಗಳಿಗೆ ಪಶ್ಚಿಮ ವಾಹಿನಿ ನದಿಗಳಾಗ್ಬೋದು, ಕೃಷ್ಣ ಆಗ್ಬೋದು, ಭದ್ರಾ ಆಗ್ಬೋದು, ಹೇಮಾವತಿ ಆಗ್ಬೋದು, ಇದರಲ್ಲಿರ್ತಕ್ಕಂಥ ಫ್ಲಡ್ ನೀರನ್ನು, ಕೇವಲ ಮಳೆಗಾಲದ ನೀರನ್ನು ಹರಿಸುವ ಮುಖಾಂತರ ಈ ಕೆರೆಗಳಿಗೆ ತುಂಬಿಸಿ ಅಂತೇಳಿ ಪರಮಶಿವಯ್ಯನವರು ಹೇಳ್ತಾ ಬಂದರು ಬಂದರು
ಈಗ ಕನಿಷ್ಠ ಒಂದು ಎಂಬತ್ತರಿಂದ ತೊಂಬತ್ತು ಟಿ ಎಮ್ ಸಿ ನೀರು ಕೂಡ ನಾವು ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ.
ಸರ್. ಇಲ್ಲಿ ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಮೂರು ಮೂರುವರೆ ಸರ್ ಮೂರು ಮೂರುವರೆ ಸಾವಿರ ಟಿ ಎಮ್ ಸಿ ನೀರು ಎಲ್ಲ ನಾನು ಹೇಳೋದು Kaveri, Krishna, ಪಶ್ಚಿಮ ವಾಹಿನಿ ನದಿಗಳು, ಹೇಮಾವತಿ, ಭದ್ರಾ, ಇವೆಲ್ಲದರಿಂದ ಮೂರು ಮೂರುವರೆ ಸಾವಿರ ಟಿ ಎಮ್ ಸಿ ನೀರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಉತ್ಪತ್ತಿ ಆಗ್ತಾ ಇದೆ.
ಸಾವಿರಾರು ಕೆರೆಗಳು ನೀರು ತರ್ಬೋದು. ಎರಡು ಸಾವಿರದ ಮುನ್ನೂರು ಟಿ ಎಮ್ ಸಿ ಅಷ್ಟು ನೀರು ಅರಬ್ಬಿ ಸಮುದ್ರಕ್ಕೆ ಹೋಗ್ತಾ ಇದೆ. Yes, overall overall yes ಬ ಎಸ್ ಎಸ್
ಜಲಸಂಪನ್ಮೂಲದಲ್ಲಿ ನಮ್ಮ ರಾಜ್ಯ ಬಹಳ ಬಹಳ ರಿಚ್ ದೇಶ.
ನಾವು ಬಳಕೆ ಒಂದೂವರೆ ಸಾವಿರ ಟಿ ಎಮ್ ಸಿನೂ ಬಳಕೆ ಮಾಡ್ಕೊತಾ ಇಲ್ಲ ನಾವು.
ಆದರೆ ಸರ್ ಸಾವಿರದ ಮೂವತ್ತೈದು ಟಿ ಎಮ್ ಸಿಯನ್ನು ಬಳಸ್ಕೊಳ್ತಾ ಇದ್ದೀವಿ ಇಲ್ಲಿಯವರೆಗೆ.
ಕೃಷ್ಣಾದಲ್ಲಿ ಎ ಸ್ಕೀಮ್ ಬಿ ಸ್ಕೀಮು ಸರಿಯಾಗಿ ನೀರು ಯೂಸ್ ಮಾಡ್ತಿಲ್ಲ.
ಈ ಬರಗಾಲದ ವರ್ಷದಲ್ಲಿ ಇನ್ನೂರು ಟಿ ಎಮ್ ಸಿ ನೀರು ತೆಲಂಗಾಣ ಮತ್ತು ಆಂಧ್ರಕ್ಕೆ ಹೋಗ್ತಾ ಇದೆ ಅಂದರೆ ರಾಜ್ಯ ಸರ್ಕಾರ ನಿದ್ದೆ ಮಾಡ್ತಿದೆಯಾ ಅಥವಾ ಎದ್ದಿದೆಯಾ ಅಂತ ನಾವು ಅನ್ಕೋಬೇಕು.
ಎಸ್
ನಾವು ಕೇಳ್ತಿರತಕ್ಕಂಥದ್ದು ಒಂದು ನೂರು ನೂರ ಇಪ್ಪತ್ತು ಟಿ ಎಮ್ ಸಿ ಭಾಗಕ್ಕೆ, ಆದರೆ ಇವರು ಕೊಡ್ತಿರ್ತಕ್ಕಂಥದ್ದು ಎತ್ತಿನ ಹೊಳೆಯಿಂದ ಮೂರು ನಾಮ, ಕೆ ಸಿ ವ್ಯಾಲಿಯಿಂದ ಒಂದು ಎರಡು ಮುಕ್ಕಾಲು ಟಿ ಎಮ್ ಸಿ, ಇವತ್ತು ಹೆಬ್ಬಾಳ್ ವ್ಯಾಲಿಯಿಂದ ಒಂದೂವರೆ ಎರಡು ಟಿ ಎಮ್ ಸಿ ಅಂತ ಹೇಳ್ತಿದ್ದಾರೆ.
ಎಸ್ ಭದ್ರದಿಂದ
ಆದರೆ ಇವತ್ತು ಬರೋದು ಯಾವಾಗ? ಇದರಿಂದ ನಮಗೆ ಸಿಗೋದು ಯಾವಾಗ?
ನಿಮಗೆ ಬೆಂಗಳೂರಿನ ಕೊಳಚೆ ನೀರಿದೆಯಲ್ಲ,
ಇವತ್ತು ಬೆಂಗಳೂರಿನ ಜನ ಬಾತ್ರೂಮ್ ಮಾಡಲಿ, ಉಚ್ಚೆ ಮಾಡಲಿ, ಒಂದು ವೇಳೆ ಆ ನೀರನ್ನು ನಮ್ಮ ಕೆರೆಗಳಿಗೆ ತುಂಬಿಸಿದರೆ ನಿಜವಾಗ್ಲೂ ಅದರಿಂದ ನಮಗೇನು ಹಾನಿ ಆಗೋದಿಲ್ಲ. ಆದರೆ ಇವತ್ತು ಬೆಂಗಳೂರು ಯಾವ ರೀತಿಯಾಗಿದೆ, ಕೈಗಾರಿಕೆಗಳು, ಆಮೇಲೆ ಈ ಫಾರ್ಮಾಸ್ಯೂಟಿಕಲ್ಸ್ ವೇಸ್ಟು ಮತ್ತು ಇಂಥ ಇಂಥ ಅನೇಕ ರಾಸಾಯನಿಕಗಳಿಂದ ಕೂಡಿ ಇವತ್ತು ಬೆಳಂದೂರು ಕೆರೆ, ವರ್ತೂರು ಕೆರೆ ಇವತ್ತು ಹತ್ತಿ ಹತ್ತಿ ಉರಿತಾ ಇದ್ದಾವೆ.
ಎಸ್ ವಿಷಯ ಅದು. ಎಸ್ ಅಲ್ಲಿ ಬಕೆಟ್ ಮಾಡ್ತಾ ಇದ್ರೆ ಈಗ
ಇವತ್ತು ಆ ಕೆರೆಗಳನ್ನು ಉದ್ಧಾರ ಮಾಡಲಿಕ್ಕೆ ಇವತ್ತು ಎನ್ ಜಿ ಟಿ ಸರ್ಕಾರಕ್ಕೆ ಮುಖಕ್ಕೆ ಕೊಡದು ನೋಡ್ರಿ, ಆ ಕೆರೆಗಳ ಕೈಗಾರಿಕೆಗಳ ನೀರನ್ನು ನಿಲ್ಲಿಸಿ ಫಸ್ಟು ಅಂತ ಹೇಳ್ತಾ ಇದೆ.
ಮುಖಕ್ಕೆ ಹೊಡೆದಿದೆ.
ಆದರೆ ಮುಂದಿನ ಪೀಳಿಗೆಗಳಿಗೆ ಭಾಳ ದೊಡ್ಡ ಭಾಳ ದೊಡ್ಡ ಅನ್ಯಾಯವನ್ನು ಮಾಡಿ ನಾವೆಲ್ಲ ಸಾಯ್ಬೇಕಾಗ್ತದೆ ಸರ್.
ಎಸ್ ಪೀಳಿಗೆ ಅನ್ಯಾಯ ಅದು.
ಅದನ್ನೇ ಇವತ್ತು ಗಮನಕ್ಕೆ ತಂದರೆ ಉಡಾಫೆ ಮಾತು ಬಿಡ್ರಿ ಎಲ್ಲೋ ಅಲ್ಲ ಸರ್, ಇವರು ಹೇಳ್ತಾರೆ ಎಲ್ಲೋ ಇದರಲ್ಲಿ ದುಬೈಯಲ್ಲಿ ಮತ್ತು ಸಿಂಗ್ಪೂರಲ್ಲಿ ಅದನ್ನೇ ತೊಳೆದು ಕುಡಿತಾವ್ರೆ ಅಂತ ಹೇಳಿ.
ಈಗ ಮುನಿಯಪ್ಪ ನಾನು ನಾನು
ಅಲ್ಲೇನಾದರೂ ಈ ಥರ ಕೈಗಾರಿಕೆ ನೀರನ್ನು ಕೆರೆಗೆ ಬಿಟ್ಟಿದ್ರೆ ಅವನು ಅವನ್ನ ಜ ಇದು ಹ್ಯಾಂಗ್ ಮಾಡಿಬಿಟ್ಟಿರೋರು.
ಹೌದು, ರಾಜಕಾರಣಿಗಳು ಈ ಚುನಾವಣೆ ಮತ್ತೆ ಬರ್ತಾರೆ ನೋಡಿ, ಈ ಸಲ ನಾವು ನೀರು ತಂದೆ ತರ್ತೀವಿ ಮತ್ತೆ ಓಟ್ ಹಾಕಿ ಅಂತೇಳಿ. ಸೊ ಅವ್ರು ನಾವು ನಿಮ್ಗೇನು ನಿಮ್ಮ ಹತ್ರ ಏನು ಬೇರೆ ಅಸ್ತ್ರ ಇಲ್ವಾ?
ನಮ್ಮ ಹತ್ರ ಇರುವಂಥ ಏಕೈಕ ಅಸ್ತ್ರ ಏನಂದರೆ ನಮ್ಮ ಜನ ಜನ ನಮ್ಮ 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 ಜನಗಳನ್ನು ಬುದ್ಧಿವಂತರನ್ನ ಮಾಡೋದು, ಇವರು ಈ ಹೇಳ್ತಾ ಇರ್ತಕ್ಕಂಥದ್ದು ಸುಳ್ಳು ಅನ್ನುವಂಥದ್ದನ್ನು ಸಾಬೀತು ಮಾಡುವಂಥದ್ದು, ಟೋಪಿ ಹಾಕ್ತಾವ್ರೆ.
ಅಲ್ಲಿ ಹಳ್ಳಿಗಳಿಗೆ ಬರೋದನ್ನ ಬಹಿಷ್ಕಾರ ಮಾಡಿ ಅವ್ರನ್ನ
ಅದನ್ನು ಸರಿಯಾದ ರೀತಿಯಲ್ಲಿ ಜನಗಳಿಗೆ ಇವತ್ತು ಯುವಕರಿಗೆ ಮುಖ್ಯವಾಗಿ ಭವಿಷ್ಯ, ನೀರಿನ ಭವಿಷ್ಯ ಇವತ್ತು ಯುವಕರ ಮೇಲಿದೆ, ಯುವಶಕ್ತಿಯ ಮೇಲಿದೆ.
ಯುವಕರು.
ಅವರನ್ನು ಜಾಗೃತಗೊಳಿಸಿದರೆ, ವಿದ್ಯಾರ್ಥಿಗಳನ್ನು ಜಾಗೃತಿಗೊಳಿಸಿದರೆ, ಮುಖ್ಯವಾಗಿ ನಮ್ಮ ಮಹಿಳೆಯರನ್ನು ಜಾಗೃತಿಗೊಳಿಸಿದರೆ ಖಂಡಿತ ಇವರು ಎಲ್ಲರೂ ಪ್ರತಿಯೊಬ್ಬರನ್ನ ಕೇಳುವಂಥವರಾದರೆ, ನೀವು ಹೇಳ್ತಿರ್ತಕ್ಕಂಥದ್ದು ಸುಳ್ಳು, ನಾವು ಇನ್ಮೇಲೆ ನಿಮ್ಮ ಸುಳ್ಳುಗಳನ್ನು ಕೇಳಲಿಕ್ಕೆ ತಯಾರಿಲ್ಲ, ಬೆಳೆದು ಕೊಡುವಂಥ ಶಕ್ತಿ ನಮಗಿದೆ.
ಎಸ್, ಅಲ್ಲ, ನನ್ನ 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 ಕನ್ಸರ್ನ್ ಇಷ್ಟನೇ, ಬಯಲುಸೀಮೆ ಈ ಚುನಾವಣೆಯಲ್ಲಾದರೂ ಕೂಡ ಮತದಾರರು ಜನಗಳು ಹಳ್ಳಿಗೆ ಬರೋದು ನಿಲ್ಲಿಸ್ಬಿಡಿ ಒಂದ್ಸಲ. ಏನಾಗುತ್ತೆ ಪ್ರಜಾಪ್ರಭುತ್ವದಲ್ಲಿ? ಓಕೆ, ಚುನಾವಣೆ ಬಹಿಷ್ಕಾರ ಮಾಡಬಾರ್ದು, ಆದರೆ ನನ್ನ ಉಳಿವಿಗೆ ಪ್ರಜಾಪ್ರಭುತ್ವ ನನಗೆ ಹೆಲ್ಪ್ ಆಗಲಿಲ್ಲ ಅಂದರೆ ಆ ಪ್ರಜಾಪ್ರಭುತ್ವ ಯಾಕೆ ಬೇಕು?
ಸರಿ
ನಾನು ನನ್ನ ಸಮಾಧಿ ಮೇಲೆ ಪ್ರಜಾಪ್ರಭುತ್ವ ನರ್ತನ ಮಾಡೋದಾದರೆ ಅಂಥ ಪ್ರಜಾಪ್ರಭುತ್ವ ಅಗತ್ಯ ಇಲ್ಲ.
ಸರ್, ಈಗ ಪ್ರಜಾಪ್ರಭುತ್ವ ಅಗತ್ಯ ಖಂಡಿತ. ಯಾವ ಯಾವ ಮನುಷ್ಯನಿಗೆ ಮೂಲಭೂತವಾದಂಥ ಸೌಲಭ್ಯ ನೀರು, ಬದುಕಿನ ಒಂದು ಅವನಿಗೆ ಅಂಗ ನೀರನ್ನು ಕೊಡೋಕ್ಕೆ ಶಕ್ತಿ ಇಲ್ಲದಿರತಕ್ಕಂಥ ಸರ್ಕಾರ ನಿಜವಾಗ್ಲೂ ಸಂವಿಧಾನಬದ್ಧವಾಗಲಿ ಅಗತ್ಯ ಇಲ್ಲ. ನಮ್ಮ ಸಮಾಧಿಯನ್ನು ಮಾಡಲಿಕ್ಕೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿದ್ದಾರೆ. ಆದರೆ ಈ ಚುನಾವಣೆಯಲ್ಲಾದರೂ
ಅಥವಾ ಈ ಚುನಾವಣೆ ತಾವೇ ನಿಮ್ಮ ಹೋರಾಟಗಾರನ ಚುನಾವಣಾ ಕಣಕ್ಕೆ ಧುಮುಕಿಸ್ತೀರಾ?
ಸರ್, ಈಗ ಈ ಅಂಥ ಒಂದು ಕಾಲ ಇನ್ನೂ ಕೂಡಿ ಬಂದಿಲ್ಲ, ಜನಗಳಲ್ಲಿ ಅಷ್ಟೊಂದು ಜಾಗೃತರಾಗಿಲ್ಲ. ಇವತ್ತು ಯಾರೋ ಒಬ್ಬ ಶಾಸಕ ಆಗೋದ್ರಿಂದ ನಿಜವಾಗ್ಲೂ ಈ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಇವತ್ತು ಯಾರ್ಯಾರು ಈ ಯೋಜನೆಯಿಂದ ನೀರು ಕೊಡ್ತೀವಿ ಅಂತ ಹೇಳ್ತಾರೆ ಅವರೆಲ್ಲ ಒಂದು ದಿನ ಪಶ್ಚಾತ್ತಾಪ ಪಡುವಂಥ ದಿನ ದೂರ ಇಲ್ಲ. ಈ ಯೋಜನೆಯಲ್ಲಿ ಏನೇನು ಅವ್ಯವಹಾರ ಆಗಿದೆ, ಯಾವ ಯಾವ ರೀತಿ ರೇಟ್ಗಳನ್ನು ಫಿಕ್ಸ್ ಮಾಡಿದ್ದಾರೆ, ಯಾವ ರೀತಿ ಈಗ ಮೊದಲು ಏನಾಗಬೇಕು, ಯೋಜನೆ ಅಂದ ತಕ್ಷಣ ಎಲ್ಲ ಅದಕ್ಕೆ ಬೇಕಾದಂಥ ಪೂರ್ವ ತಯಾರಿ, ಪೂರ್ವ ಸಿದ್ಧತೆ ಆಗಬೇಕು.
ಎಸ್, ಫಿಕ್ಸ್ ಮಾಡಿ.
ಆದರೆ ಈ ಯೋಜನೆಗೆ ಅಂಥ ಯಾವ ಸಿದ್ಧತೆಗಳನ್ನು ಮಾಡಿಕೊಳ್ಳಿಲ್ಲ. ಕ ಎಲ್ಲವನ್ನ ಕಾಂಟ್ರಾಕ್ಟರ್ಗೆ ವಹಿಸ್ಬಿಟ್ರು, ನೀನೇ ಎಲ್ಲ ಮಾಡು ಅಂತ. ಅದ್ರ ಜೊತೆಗೆ ಇದು ಇದನ್ನ ಇದರಲ್ಲಿ ಹಲವಾರು ಏನು ಮಾನದಂಡಗಳಿತ್ತು. ಒಂದು ಟೆಂಡರು ಹದಿಮೂರು ಸಾವಿರ ಕೋಟಿ ರೂಪಾಯಿಗಳನ್ನು ಕರೆಯುವಂಥ ಸಂದರ್ಭದಲ್ಲಿ ಅಂಥ ಯಾವ ಅದನ್ನು ಪಾಲಿಸಲಿಲ್ಲ. ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡಿರುವಂಥವ್ರು ಬರಬೇಕಾಗಿತ್ತು. ಆದರೆ ಇದರಲ್ಲಿ ಯಾರ್ಯಾರು ಬಂದಿದ್ದಾರೆ, ಯಾವ್ಯಾವ ರೀತಿ ಕೋಲೇಷನ್ ಆಗಿದೆ, ಅದನ್ನು ನಾನು ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಹೌದು ಅನ ಅನ ಖಂಡಿತ ಐದಾರು ಕಂಪನಿಗಳೇ ಇದರಲ್ಲಿಬ್ಬರು ಅದರಲ್ಲಿಬ್ಬರು ಅದರಲ್ಲಿಬ್ಬರು ಮಾಡ್ಕೊಂಡು ಮಾಡಿದ್ದಾರೆ.
ಸೊ ಎಲ್ಲ ಅನೈತಿಕ ಅನೈತಿಕ ಸಂಬಂಧಗಳು ಸೇರಿ ಟೆಂಡರ್ಗಳಲ್ಲಿ ಇದ್ದಾರೆ. ಹೋರಾಟ ನೆಕ್ಸ್ಟ್ ಏನು ಅಂತ ನಿಮ್ಮದು?
ಕತ್ತು ಬಗ್ಗಿಸ್ಲಿಕ್ಕೆ ಸರ್ಕಾರದ ಸರ್ ಪಾದೆ ಸರ್ ಪಾ ಪಾದ ಸರ್ ಪಾದಯಾತ್ರೆಗಳು ಪಾ ಅಲ್ಲ, Kannada ಪರ ಇವರು ನಮ್ಮ ವಾಟಾಳ್ ನಾಗರಾಜ್ ಅವರು ಅದಕ್ಕೆ ಉತ್ತರ ಕೊಡಲಿ, ನಾನು ಕೊಡೋದಿಲ್ಲ.
ನೀವು ಆ ಮಾರ್ಚ್ ಏನು ಮಾರ್ಚಲ್ಲಿ ಬಂದು ಕರೆ ಅಂತ ಹೇಳಿದ್ರು ಕನ್ನಡ ಪರ ಸಂಘಟನೆಯವರು, ಮೇ ಹದಿನೆಂಟು ಅಂತ ಹೇಳಿದ್ರಿ, ಮೇ ಆರು ಅಂತ ಹೇಳಿದ್ರಿ. ಹ್ಞೂ ಬಟ್ ಅವ್ರನ್ನ ನೀವು ಅವ್ರು ನಂಬ್ಕೊಂಡು ನೀವು ಇದು ಮಾಡಿದ್ರಿ.
ಯಾಕೆ ಅವರು ಅಲ್ಲಲ್ಲ, ನಾವು ನಂಬಿದ್ದು ಅಂದರೆ ಸರ್, ಈಗ ನಾವು ಹೇಗೆ ಅಂದರೆ ನೊಂದಿರ್ತಕ್ಕಂಥವ್ರು ಯಾರು ಬಂದು ನಮಗೆ ಬೆಂಬಲ ಕೊಡ್ತೀವಿ ಅಂದರೂ ನಾವು ಒಪ್ಕೊಳ್ಳೋಕೆ ತಯಾರಿದ್ದೀವಿ.
ಎಸ್, ಯಾರು ಬಂದರು? ಎಸ್, ಹ್ಞೂ
ಆದರೆ ಅವರು ಯಾವ ಕಾರಣಕ್ಕೆ ಹಿಂದಕ್ಕೆ ಹೋದರೂ ನಮಗೆ ಗೊತ್ತಿಲ್ಲ. ಆರು ತಿಂಗಳೊಳಗಡೆ ಒಂದು ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನು ಮಾಡಿ ಒಂದು ಬ್ಲೂ ಪ್ರಿಂಟ್ ಆಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತ ಹೇಳಿದರು. ಅದು ಇವತ್ತು ಆರು ತಿಂಗಳು ಹೋಗಿ ಒಂದೂವರೆ ವರ್ಷ ಆಗಿದೆ. ಅವತ್ತು ಎಕ್ಸ್ಪರ್ಟ್ ಕಮಿಟಿ ಏನು ಮಾಡ್ತಿದೆ ಅಂತ ಯಾರಿಗೂ ಗೊತ್ತಿಲ್ಲ.
ಬಯಲುಸೀಮೆಯ ಜನಪ್ರತಿನಿಧಿಗಳಿಗೆ ಎತ್ತಿನ ಹೊಳೆ ಬೇಕಾಗಿದೆಯೋ ಬೇಡಾಗಿದೆಯೋ?
ಇಲ್ಲಿ ವೀರಪ್ಪ ಮೊಯ್ಲಿ ಅವರು ಹೇಳಿದ್ದು ಅಂದ ತಕ್ಷಣ ಇಡೀ ಕಾಂಗ್ರೆಸ್ನ ಶಾಸಕರು ಗಪ್ಚುಪ್ ಆಗೋಗ್ಬಿಡ್ತಾರೆ.
ಬಾಯ್ ಬಂದು ಬಾಯ್ ಬಂದು
ಯಾಕೆ ಯಾಕೆ ದೊಡ್ಡವ್ರು ಹೇಳ್ತಾವ್ರಪ್ಪ, ಒಂದು ವೇಳೆ ನಾವು ಅವ್ರ ವಿರುದ್ಧ ಮಾಡಿದ್ರೆ ನಾಳೆ ಟಿಕೆಟ್ ಟಿಕೆಟ್ ಕೊಡುವಂಥ ತಂತ್ರದಲ್ಲಿ ಎಲ್ಲಾದರೂ ಕತ್ತರಿ ಹಾಕ್ಬಿಟ್ಟಾರು ಅಂತೇಳಿ.
ಸೊ ನಾನು ಕೇಳ್ಬಿಡ್ತೀನಿ ಆಂಜನೇಯ ರೆಡ್ಡಿ ಅವರೇ,
ನಾವು ಈ ಹದಿಮೂರನೇ ತಾರೀಕೆ ಚಿಕ್ಕಬಳ್ಳಾಪುರದಲ್ಲಿ ಬಯಲುಸೀಮೆ ಎಲ್ಲ ಜಿಲ್ಲೆಗಳ ಪ್ರಮುಖ ನಮ್ಮ ಹೋರಾಟಗಾರರ ಬ ಸ್ನೇಹಿತರನ್ನೆಲ್ಲ ಕರೆದು ಈ ಇಷ್ಟು ದಿನ ಯಾವ ರೀತಿ ನಡ್ಕೊಂಡು ಬಂತು ಹೋರಾಟ, ಮತ್ತು ಈ ಎಲ್ಲೆಲ್ಲಿ ನಾವು ಯಾವ್ಯಾವ ಭರವಸೆಗಳನ್ನು ಪಡ್ಕೊಂಡ್ವಿ, ಆ ಭರವಸೆಗಳು ಸರ್ಕಾರ ವೈ ವಿಫಲ ಆಗಿದ್ದ್ಯಾಕೆ, ಮತ್ತು ಮುಂದಿನ ಹೋರಾಟಗಳನ್ನು ಯಾವ ರೀತಿ ತೊಗೊಂಡೋಗ್ಬೇಕು, ಆ ಮುನ್ನೂರ ಇಪ್ಪತ್ತೊಂಬತ್ತು ದಿನಗಳ ಹೋರಾಟವನ್ನೂ ಮುಂದುವರಿಸ್ಕೊಂಡು ಅದನ್ನು ಅದಕ್ಕೆ ಬೆಂಬಲವಾಗಿ ಇವತ್ತು ಇಡೀ ಬಯಲುಸೀಮೆಯ ಎಲ್ಲ ಜಿಲ್ಲೆಗಳು ಒಗ್ಗಟ್ಟಾಗಿ ಮುಂದಿನ ಹೋರಾಟವನ್ನು ರೂಪಿಸಲಿಕ್ಕಾಗಿ ಒಂದು ತೀರ್ಮಾನವನ್ನು ತಗೊಳ್ತೇವೆ.
ಸೊ what next ಅಂತ. ಸೊ ಸೊ ಮೇ ಎಸ್ ಹೋರಾಟಗಾರರು
ಈ ಪ್ಯಾರಾಲಿಸಿಸ್ಗೆ ಬಿದ್ದೋಗಿರುತ್ತಲ್ಲ ಅಂಥ ಸರ್ಕಾರ ಅದನ್ನು ಕರಿಬೇವಿನ ಸೊಪ್ಪು ಎತ್ತಿ ಪಕ್ಕಕ್ಕೆ ಹಾಕ್ದಂಗೆ ಹಾಕ್ಬಿಡ್ತು.
ಎಸ್
ಇವತ್ತು ಒಂದೂವರೆ ವರ್ಷದಿಂದ ಒಂದು ಹೆಜ್ಜೆ ಮುಂದಕ್ಕೆ ತಗೊಂಡು ಹೋಗ್ಲಿಕ್ಕೆ ಅವ್ರಿಗೆ ಸಾಧ್ಯ ಆಗಲಿಲ್ಲ.
ನಾಳೆ ಮತ್ತೆ ಎತ್ತಿನೊಳೆ ಹೆಸರಲ್ಲಿ Congress, B J P, J D S ರಾಜಕಾರಣ ಮಾಡಕ್ಕೆ ಬಂದರೆ ಅದಕ್ಕೆ ಅವಕಾಶ ಕೊಡಲ್ಲ, ಎತ್ತಿನೊಳೆ ಹೆಸರು ಹೇಳ್ಬೇಡಿ ಅಂತ ಹೇಳ್ತಾರೆ.
ಖಂಡಿತ ಹೇಳಬೇಡಿ ಅನ್ನೋದಕ್ಕೆ ನೂರು ಕಾರಣ ಹೇಳ್ತೀನಿ ನಾನು. ಎತ್ತಿನ ಹೊಳೆಯಿಂದ ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ನೀರು ಬರಲ್ಲ ಅನ್ನೋದಕ್ಕೆ ನೂರು ಕಾರಣಗಳ ವೈಜ್ಞಾನಿಕ ಕಾರಣಗಳನ್ನು ಕೊಡ್ತೀನಿ. ಅದಕ್ಕೆ ಉತ್ತರ ಕೊಡದೆ ನೀವು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋಕ್ಕೆ ಬಂದರೆ ಅಥವಾ ನಮ್ಮ ಹತಾಶೆಯನ್ನು ಬಂಡವಾಳ ಮಾಡ್ಕೊಳ್ಳೋಕೆ ಬಂದರೆ ಖಂಡಿತ ಬಿಡೋದಿಲ್ಲ. ಈ ಜನಗಳನ್ನು ಜಾಗೃತಿ ಮಾಡುವಂಥ ಕೆಲಸ ಮಾಡಿ ಸರ್.
ಸೊ ಅಂದರೆ ಹಳ್ಳಿ ಹಳ್ಳಿ ಒಳಗೆ ಬರಕ್ಕೆ ಬಿಡಲ್ಲ ಈಗ.
ಈಗ ಹಳ್ಳಿ ಒಳಗಡೆ ನಾನು ಬರಬೇಡ ಅಂದರೆ ಕರ್ಕೊಂಡು ಹೂನಾರ ಆಗಿ ಕರ್ಕೊಂಡು ಹೋಗಕ್ಕೆ ಬೇರೆಯವನಿರ್ತಾನೆ. ಮುಂದಿನ ದಿನಗಳಲ್ಲಿ ಇವರಿಗೆಲ್ಲ ಈ ಪಾಠವನ್ನು ಮಾಡುವಂಥ ಕೆಲಸ ಮಾಡೇ ಮಾಡ್ತೀವಿ ಸರ್.
So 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 ಸೊ ಮೇ ಹದಿಮೂರು ಅನ್ನುವಂಥದ್ದು ನಿರ್ಣಾಯಕ ಸಭೆ ಆಗುತ್ತೆ.
ಖಂಡಿತ ಅದೊಂದು ನಿರ್ಣಾಯಕ ಸಭೆ ಅಂತಲೇ ತೀರ್ಮಾನ ಮಾಡಿದ್ದೀವಿ.
ಎಸ್ ಆಂಜನೇಯ ರೆಡ್ಡಿ ಇಷ್ಟೊತ್ತು ಅನೇಕ ವಿಷಯಗಳ ಜೊತೆಗೆ ಮುಕ್ತವಾಗಿ ಚರ್ಚೆ ಮಾಡಿದರೆ ತಮಗೆ ಧನ್ಯವಾದ.
Thank you sir.
ಇದು ಈ ವಾರದ weekly encounter. ಮುಂದಿನ ವಾರ ಮತ್ತೊಬ್ಬ ಅತಿಥಿಯೊಂದಿಗೆ ಹಾಜರಾಗ್ತೇನೆ. suddi tv ಸುಳ್ಳು ಹೇಳಲ್ಲ.